ರಾತ್ರಿ ಎಲ್ಲ ಪಾಪ ತಲೆ ಹಿಂಗ್ ಇಟ್ಕೊಂಡು ಮಲ್ಗವು. ಸೊ ಅದನ್ನ ಗಮನಿಸಿ ಏನಕ್ಕೆ ಅದು ಕತ್ ನೋವು ಬರೋ ತರ ಮಾಡೋದಂತ ಸ್ವಲ್ಪ ಘಾಟ್ನ ಮೇಲ್ಗಡೆ ಕಟ್ದೆ. ಇವಳು ನನ್ಗೆ ಹೊತ್ತಿಗೆ ಒಂದು 7.5-8 ಲೀಟರ್ ಹಾಲು ಕೊಡ್ತಾಳೆ. ಇದ್ರದ್ದು ಕೆಚ್ಚಲ್ ಪೊಸಿಷನ್ ಸಪ್ರೇಟ್ ಇರುತ್ತೆ, ಅವಳದೇ ಸಪ್ರೇಟ್ ಇರುತ್ತೆ, ಇನ್ನೊಂದು ಹಸದೇ ಒಂಥರ ಇರುತ್ತೆ. ಇದ್ರ ಕರ ಇದೇ ತರ ಹುಟ್ಬೇಕು ಅಂತ ಏನಿಲ್ಲ, ಅದ್ರ ತಂದೆ ತರನು ಹೋಗ್ಬೋದು, ಅದ್ರ DNA ಅಲ್ಲಿ ಯಾವ್ದಿರುತ್ತೋ ಆ ತರ ಹೋಗ್ಬೋದು. ಫ್ಯಾಕ್ಟ್ರಿ ಅನ್ಕೊಳ್ಳಿ ಸರ್, ಒಂದ್ 150ರಿಂದ 200 ಕರ ಹುಟ್ಟುತ್ತೆ ವರ್ಷಕ್ಕೆ ಖಂಡಿತ. ಸೊ ಗಿನ್ನಾಲ್ನ ಎಲ್ಲರೂ ಏನ್ ಮಾಡ್ತಾರೆ, ಕರ್ದ್ಬಿಟ್ಟು ಕೊಟ್ಬಿಡ್ತಾರೆ. ಕರೆದು ಕೊಡ್ದಿರ ಹಸುಗೆ ವಾಪಸ್ ಕೊಡಿಸಿ. ಈ ಫಾರ್ಮ್ ಅಲ್ಲಿ ನನ್ನ ವಿಷನ್ ಇರೋದು ಸುಮಾರು ಒಂದು 5,000 ಹಸ ಕಟ್ಟಬೇಕು ಅಂತ. ಸೊ ನಮ್ಮ ಮಕ್ಕಳಿಗಾಗಿದ್ದು ಎಲ್ಲರ ಮಕ್ಕಳಿಗೂ ಒಳ್ಳೇದಾಗ್ಲಿ ಅನ್ನೋ ಒಂದು ಉದ್ದೇಶದಿಂದ ಸ್ಟಾರ್ಟ್ ಮಾಡಿದ್ವಿ. ಎಲ್ಲ ರಾಜಮನೆತನದಿಂದಾನೆ ಎಲ್ಲಾನು 11 ಲಕ್ಷ ಕೊಟ್ಟೆ ತಗೊಂಡ್ಬರಕ್ಕಾಗಲ್ಲ. ನನ್ನ ಪ್ಯಾಷನ್ ಜಾಸ್ತಿ ದಿನ ಸಸ್ಟೈನ್ ಆಗ್ಬೇಕಂದ್ರೆ ನನ್ಗೆ ಇದರಿಂದ ಪ್ರಾಫಿಟ್ ಬರ್ಬೇಕು. ನಾನು ಯಾವ್ದೇ ಫೋಟೋ ವಿಡಿಯೋ ನೋಡಿ ಆ ಹಸು ತರೋನಲ್ಲ. ನಾನು ರೈತ ಕೊಡುವಂತ ಹಸ ನಾನು ತಗೊಳ್ಳಲ್ಲ, ನಾನ್ ಕೇಳಿದಂತ ಹಸ ರೈತ ಕೊಡ್ತಾನ, ನಾನು ತಗೊಳ್ತೀನಿ. ವರ್ಷಕ್ಕೊಂದ್ಸರಿ ಗರ್ಭ ಕಟ್ಲಿಲ್ಲ, ಅದು ಒಳ್ಳೆ ಹಸ ಅಲ್ಲ. They are the best zebu in the world. ಇದಕ್ಕಿಂತ ಬೆಸ್ಟ್ ಝೀಬು ಇಲ್ವೇ ಇಲ್ಲ ಸರ್. ಇವತ್ತು ಬ್ರೆಜಿಲ್ ಎಕನಾಮಿ ಏನಾದ್ರೂ ಇದೆ ಅಂದ್ರೆ ಅದು ಈ ಜಾತಿ ಮೇಲೆ ಇರೋದು ಸರ್. ಸರ್ ಇದು ಬಂದು 220 ಅಡಿ ಉದ್ದ ಇದೆ, ಅಗಲ ಬಂದು ಇಲ್ಲಿ ಬಂದು ಒಂದು 35 ಅಡಿ ಇದೆ, ಕೆಳಗಡೆ ಒಂದು 15 ಅಡಿ ಇದೆ ಸರ್. ಸೊ ಟೋಟಲಿ ನೀವು ಒಂದು 50 ಅಡಿ ಅಂತ ಲೆಕ್ಕ ಹಾಕೊಬೋದು. ಸೊ 50 ಅಡಿಯಲ್ಲಿ ಈ ಕಡೆ ಒಂದು ರೋ ಅಲ್ಲಿ ನಮ್ಗೆ ಒಂದು 50 ಹಸ ಕಟ್ಟೋಂಗೆ ಮಾಡ್ಕೊಂಡಿದೀವಿ. ಈ ರೋಲ್ ಒಂದು 50 ಹಸ, ಈ ರೋಲ್ ಒಂದು 50 ಹಸ, ಕೆಳಗಡೆ ರೋಲ್ ಒಂದು 50 ಹಸ ಉದ್ದಕ್ಕೂ. ಸೊ ಇಲ್ಲಿ ನೋಡಿ ಸರ್, ಇಲ್ಲೆಲ್ಲ ನಮ್ಮ ಕರುಗಳಿದಾವೆ
ಎಷ್ಟು ಕರುಗಳಿದೆ ಸರ್ ಇಲ್ಲಿ?
ಸರ್. ನಮ್ಮ ಹತ್ರ ಕರುಗಳೇ ಒಂದು 100 ಚಿಲ್ಲರೆ ಇರುತ್ತೆ ಸರ್. ಸೀಸನ್ ಪ್ರತಿ ಸೀಸನ್ ಅಲ್ಲಿ ಒಂದು 150 ಕರ ಇರುತ್ತೆ
ಕರು ಹುಟ್ಟಿದಾಗ ಯಾವ ಥರ?
ಸರ್. ತಾಯಿ ಹಾಲು ಸರ್, ಖಂಡಿತ ತಾಯಿ ಹಾಲು. ಫಸ್ಟ್ ಒಂದು ಕೆಚ್ಚಲ್ ಕೊಡ್ತಿರ್ತೀವಿ, ನಂತರ 2 ಕೆಚ್ಚಲ್ಗೆ ಹೋಗುತ್ತೆ. ತಿರ್ಗಾ ಗ್ರೀನ್ ಫಾಡರ್ ಸ್ಟಾರ್ಟ್ ಆದ್ಮೇಲೆ ತಿರ್ಗಾ ಒಂದು ಕೆಚ್ಚಲ್ಗೆ ಬರುತ್ತೆ ಸರ್. ಜಾಸ್ತಿ ಹಾಲು ಕೊಟ್ರೆ ಲೂಸ್ ಮೋಷನ್ ಆಗುತ್ತೆ ಸರ್.
ಇವು ಎಲ್ಲೂ ಹೊರಗಡೆ ಬಿಡಲ್ವಾ ಸರ್?
ಸರ್ ಖಂಡಿತ ಬಿಡ್ತೀನಿ. ಇದೆಲ್ಲ ಹೊರಗಡೆ ಹೋಗಿ ಒಳಗಡೆ ಬಂದಿರುವಂತ ಹಸ ಇವತ್ತು. ಅಂದ್ರೆ ಇವಾಗ ಹಾಲ್ ಕರಿಯೋ ಟೈಮ್ ಆಗಿದೆ. ಸೊ ಇವಾಗ ನಾವು ಇದನ್ನೆಲ್ಲ ಬೆಳಿಗ್ಗೆ ಒಂದೇ ಸರಿ ಬಿಡೋದು, ಎರಡನೇ ಟೈಮ್ ಇರಲ್ಲ. ಬೇರೆ ಹಸಗೆ 2 ಟೈಮ್ ಬಿಡ್ತೀವಿ, ಡ್ರೈ ಹಸಗೆ, ಮಿಲ್ಕಿಂಗ್ ಹಸಗೆ ಒಂದೇ ಬರೀ ಒಂದ್ ಸರಿ ಬಿಡ್ತೀವಿ ಹೊರಗಡೆ
ಅಂದರೆ ಸ್ಟಾರ್ಟಿಂಗ್ ಹೆಂಗಿತ್ತು ಈ ಸೆಡ್ಡು, ಈಗ ಹೆಂಗಾಗಿದೆ ಅಂತ?
ಸರ್. ಸ್ಟಾರ್ಟಿಂಗ್ ಕಟ್ಟಿದಾಗ ನೋಡಿ ನಮ್ಮ ಘಾಟು ಕೆಳಗಡೆ ಇತ್ತು. ಸೊ ಕೆಳಗಡೆ ಯಾವಾಗ್ಲೂ ನಮ್ಮ ಹಸ ಬಂದು ಕೆಳಗ್ ಬಗ್ಗಿ ಊಟ ತಿನ್ಬೇಕಾಗಿ ಬಂದಿತ್ತು. ಇಲ್ಲಿ ಕೆಳಗಡೆ ಇತ್ತು, ದಾನ ಹಾಕಿದ್ರೆ ಇಲ್ಲಿರುತ್ತೆ ಊಟ, ಕೆಳಗಡೆ ಬಗ್ಗಿ ತಿನ್ಬೇಕಾಗಿತ್ತು. ಸೊ ನಾನ್ ನೋಡಿದೆ ಪ್ರತಿ ದಿನ ಅದ್ ಬಗ್ಗಿ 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 ಕತ್ತು ನೋವು, ರಾತ್ರಿ ಎಲ್ಲ ಪಾಪ ತಲೆ ಹಿಂಗ್ ಇಟ್ಕೊಂಡು ಮಲ್ಗವು. ಸೊ ಅದನ್ನ ಗಮನಿಸಿ ಏನಕ್ಕೆ ಅದು ಕತ್ತು ನೋವು ಬರೋ ತರ ಮಾಡೋದಂತ ಸ್ವಲ್ಪ ಘಾಟ್ನ ಮೇಲ್ಗಡೆ ಕಟ್ದೆ. ಇವಾಗ ಅದು ನೆಮ್ಮದಿಯಾಗಿ ಮಲ್ಕೊಳ್ಳುತ್ತೆ. ಅಂದ್ರೆ ಸ್ವಲ್ಪ ಹೈಟಲ್ಲಿ ಇರ್ಬೇಕು. ನಾವು ಕಲ್ತ್ಕೊಂಡಿದ್ದು ಅಂದ್ರೆ ಕರೆಕ್ಷನ್, ನಮ್ಮ ಮಿಸ್ಟೇಕ್ ಅಲ್ಲಿ ನಾವೇ ಕರೆಕ್ಷನ್ ಮಾಡ್ಕೊಂತ ಮುಂದೆ ಹೋಗ್ತಿದೀವಿ. ಸೊ ಸ್ವಲ್ಪ ಘಾಟ್ನ ಮೇಲ್ಗಡೆ ಮಾಡ್ಕೊಂಡು ರೆಡಿ ಮಾಡ್ಕೊಂಡ್ವಿ. ಫಸ್ಟ್ ಕಟ್ಟಿದ್ದೆ ಇಲ್ಲಿ ಹಾಲು ಕರಿಯುವಂತ ಹಸಗಳನ್ನ ಇಡ್ಬೇಕು ಅಂತ. ಆಮೇಲೆ ನಮಗ್ ಗೊತ್ತಾಗಿದ್ದು ಏನಂದ್ರೆ ಕೆಲವು ಕರಗಳು ಕ್ಲೈಮೆಟಿಕ್ ಕಂಡೀಷನ್ಸ್ಗೆ ಹೊಂದ್ಕೊಳ್ಳಲ್ಲ. ಅಂದ್ರೆ ಬಹಳ ಬಿಸಿ ಬಹಳ ಚಳಿ ಆದ್ರೆ ಹೊಂದ್ಕೊಳ್ಳಲ್ಲ. ಅದನ್ನ ಸಪ್ರೇಟ್ ಮಾಡಿದ್ವಿ. ಆ ಸಪ್ರೇಟ್ ಆದವೇ ಇಲ್ಲ ಇದೆ ಒಳಗಡೆ ಇದಾವೆ, ಹೊಂದ್ಕೊಳ್ಳೋ ಅಂತವೆಲ್ಲ ಹೊರಗಡೆ ಇರುತ್ತೆ
ಎಲ್ಲ ಎಷ್ಟೆಷ್ಟು ಹಾಲು ಬರ್ತಿದೆ?
ಸರ್, ಒಂದೊಂದು ಹಸ ಒಂದೊಂದ್ ತರ ಹಾಲು ಕೊಡುತ್ತೆ. ಸೊ ಪ್ರತಿಯೊಂದು ಹಸನೂ ಇದೇ ರೇಂಜ್ ಅಲ್ಲಿ ಹಾಲು ಕೊಡುತ್ತೆ ಅಂತ ಇಲ್ಲ, ಅದ್ರ ಟೆನ್ಯೂರ್ ಆಫ್ ಮಿಲ್ಕಿಂಗ್ ಮೇಲೆ ಡಿಪೆಂಡ್ ಆಗುತ್ತೆ ಸರ್. ಇವಾಗ ಇವಳು ನೋಡಿ, ಇವಳ ಹೆಸರು ಜಾನು ಅಂತ. ಸೊ ಈ ಹಸ ಬಂದು ನನಗೆ ಒತ್ತಿಗೆ ಒಂದು 6.5 ಲೀಟರ್ ಹಾಲು ಕೊಡ್ತಿದ್ದಾಳೆ.
6.5 ಲೀಟ್ರ್.
ಹಾ, ಒತ್ತಿಗೆ 6.5 ಲೀಟರ್ ಕೊಡ್ತಿದೆ. ಬನ್ನಿ, ಇನ್ನು ಮುಂದೆ ಬನ್ನಿ. ಇವಳು ಬಂದು ಗೋಪಿ ಅಂತ. ಇವಳು ನನಗೆ ಒತ್ತಿಗೆ ಒಂದು 7.5-8 ಲೀಟರ್ ಹಾಲು ಕೊಡ್ತಾಳೆ. ಸೊ ಒಂದೊಂದು ಹಸ ಅದ್ರ ಟೆನ್ಯೂರ್ ಆಫ್ ಮಿಲ್ಕಿಂಗ್ ಮೇಲೆ ಡಿಪೆಂಡ್ ಆಗುತ್ತೆ. ಆನ್ ಅನ್ ಆವರೇಜ್ ನಂಗೆ ಖಂಡಿತ ಒಂದು 6 ಲೀಟರ್ ಅಂತೂ ಹಾಲು ಕೊಟ್ಟೆ ಕೊಡುತ್ತೆ. ಪೀಕ್ಸ್ ಅಂದ್ರೆ ಕೆಲವು ಹಸುಗಳು ಇರುತ್ತೆ. ಬನ್ನಿ, ಇವಳನ್ನ ತೋರಿಸ್ತೀನಿ. ಇವಳ ಹೆಸರು ರೂಪ ಅಂತ ಸರ್. She is just in, ಅವಳು ಬಂದು ಜಸ್ಟೇಷನ್ ಪೀರಿಯಡ್ ಅಲ್ಲಿ ಇದ್ದಾಳೆ, ಅಂದ್ರೆ ಡೆಲಿವರಿ ಸ್ಟೇಜ್ ಅಲ್ಲಿ ಇದ್ದಾಳೆ. ಇವಳು ಬಂದು ಡೆಲಿವರಿ ಆದ್ಮೇಲೆ ನಂಗೆ ಹೊತ್ತಿಗೆ 9.5-10 ಲೀಟರ್ ಹಾಲು ಕೊಡ್ತಾಳೆ, ಖಂಡಿತ ಕೊಡ್ತಾಳೆ.
10.5 ಲೀಟ್ರ್.
ಲಾಸ್ಟ್ ಟೈಮ್ ಆಲ್ರೆಡಿ 9-9.5 ಲೀಟರ್ ಹಾಲು ಕೊಟ್ಟಿದ್ದಾಳೆ ಸರ್.
ಹೈಯೆಸ್ಟ್ ಎಷ್ಟು ಬರುತ್ತೆ ಸರ್?
ನನ್ನ ಹತ್ರ ಇರೋ ಗಿರ್ರ ಸರ್, ಬನ್ನಿ ಮುಂದೆ ಇದೆ. ಅವಳು ಬಂದು ನನಗೆ ಒಂದೊತ್ತಿಗೆ ಇವತ್ತೂ 10 ಲೀಟರ್ ಹಾಲು ಕೊಡ್ತಾಳೆ ಸರ್.
ಆ ಥರ ಎಷ್ಟು ಹಸುಗಳು ಕೊಡ್ತಿದೆ ಸರ್?
ಸರ್, ಆ ಥರ ಬಂದು ನನಗೆ ಒಂದು 40 ಹಸ ಇರುತ್ತೆ ಸರ್.
ಸರ್, ಈ ಟೋಟಲ್ ಎಷ್ಟು ಹಸುಗಳಿವೆ ಸರ್ ಇಲ್ಲಿ?
ಸರ್, ನನ್ನ ಹತ್ರ ಟೋಟಲ್ ಬಂದು ಸುಮಾರು ಒಂದು 150 ಹಸ ಇರುತ್ತೆ
ಇಲ್ಲಿ ಹಾಲು ಕೊಡುವಂಥವು 150. ಸರ್, ನೀವು ಹಾಲು ಕರಿತೀರಾ ಅಂತಂದ್ರೆ ಎಲ್ಲ ಹಸುಗಳನ್ನ ಕೈಯಲ್ಲಿ ಕರಿತೀರಾ, ಮಿಷಿನಲ್ಲಿ ಕರಿತೀರಾ?
ಸರ್. ಖಂಡಿತ ಕೈಯಲ್ಲೇ ಕರಿಬೇಕು. ಇವಾಗ ನೀವು ನೋಡಿ, ಇದ್ರದ್ದು ಕೆಚ್ಚಲ್ ಪೊಸಿಷನ್ ಸಪ್ರೇಟ್ ಇರುತ್ತೆ, ಅವಳದೇ ಸಪ್ರೇಟ್ ಇರುತ್ತೆ, ಇನ್ನೊಂದು ಹಸದೇ ಒಂಥರ ಇರುತ್ತೆ. ಸೊ ಒಂದೊಂದು ಕೆಚ್ಚಲು ಒಂದೊಂದ್ ತರ ಇರುತ್ತೆ, ಒಂದು ದಪ್ಪ ಇರುತ್ತೆ, ಒಂದು ಸಣ್ಣ ಇರುತ್ತೆ, ಒಂದು ಉದ್ದ ಇರುತ್ತೆ. ಸೊ ಡಿಫ್ರೆಂಟ್ ಡಿಫ್ರೆಂಟ್ ಪೊಸಿಷನ್ ಇರುತ್ತೆ. ಸೊ ಕೈಯಲ್ಲಿ ಕರಿಯೋದು ಸೂಕ್ತ. ಏನಕ್ಕೆ ಅಂದ್ರೆ ಅದಕ್ಕೆ ಸ್ಟಿಮ್ಯುಲೇಷನ್ ಆಗ್ಬೇಕು ಸರ್, ಕ್ಲೀನ್ ಆಗಿ ಅದು ಸ್ಟಿಮ್ಯುಲೇಷನ್. ಅಂಡ್ ಇದೆಲ್ಲ ಅದ್ರ ಮಕ್ಕಳಿಲ್ಲ ಅಂದ್ರೆ ಹಾಲು ಕೊಡಲ್ಲ ಸರ್. ಇದು HF Jersey ತರ ಅಲ್ಲ, ಹುಟ್ಟಿದ ನಂತರನೇ ಮಗುನ ದೂರ ಮಾಡ್ಬಿಟ್ಟು ಮೊದಲ ದಿನದಿಂದಾನೇ ಹಾಲು ಕರೀತಾ ಇರ್ತಾರೆ. ಸೊ ಆ ತರ ಅಲ್ಲ ಇದು. ಇದು ಮಕ್ಕಳಿದ್ರೇನೆ ಹಾಲು ಕೊಡುತ್ತೆ. ಒಂದು ಕೆಚ್ಚಲು ಮಗು ಕೊಟ್ಟು ನಾವು 3 ಕೆಚ್ಚಲಲ್ಲಿ ಹಾಲು ಕರೀತಾ ಇರ್ತೀವಿ
ಇಷ್ಟು ಹಸುಗಳು ಇರೋದ್ರಿಂದ ಇದ್ರದ್ದೇ ಕರು ಅಂತ ಹೆಂಗೆ ಕಂಡುಹಿಡ್ಕೊಳ್ತೀರಾ?
ಸರ್. ಇದ್ರದ್ದು ಬೆಸ್ಟ್ ಪಾರ್ಟ್ ಏನಂದ್ರೆ ಸರ್, ಪ್ರತಿಯೊಂದು ಹಸುದನ್ನು ಅದ್ರ ಮಗುಗೆ ಹಾಲು ಕೊಡುತ್ತೆ, ಬೇರೆ ಮಗುಗೆ ಹಾಲು ಕೊಡಲ್ಲ, ಹೊಡೆದು ಕಳ್ಸುತ್ತೆ ಫಸ್ಟ್ನೇದು. ಹೌದು, ಖಂಡಿತ ಬಿಡಲ್ಲ. ಇನ್ನೊಂದು ಬೆಸ್ಟ್ ಪಾರ್ಟ್ ಏನಂದ್ರೆ ಇದರಲ್ಲಿ I mean ನಾವು ಪ್ರತಿಯೊಂದಕ್ಕೂ ಟ್ಯಾಗ್ ಮಾಡ್ಬಿಟ್ಟಿರ್ತೀವಿ ಸರ್. ಅಂದ್ರೆ ತಾಯಿಗೆ ಟ್ಯಾಗ್ ಮಾಡ್ಬಿಟ್ಟಿರ್ತೀವಿ, ಆ ಟ್ಯಾಗ್ ಮಕ್ಕಳಿಗೂ ಹಾಕೊಟ್ಟಿರ್ತೀವಿ. ಸೊ ನಮಗೂ ಈಸಿ ನಾಳೆ ಕಣ್ಣು ಹಿಡಿಯೋಕ್ಕೆ. ಪೆಡಿಗ್ರಿ ಬುಕ್ ಅಂತ ಒಂದು ಬರುತ್ತೆ ಸರ್, ಮೇಂಟೈನ್ ಮಾಡಿರ್ತೀವಿ. ಹುಟ್ಟಿದ ತಕ್ಷಣನೇ ಅದ್ರದ್ದು ಲಕ್ಷಣ ಎಲ್ಲ ಕ್ಲೀನಾಗಿ ಬರ್ದಿರ್ತೀವಿ. ಸೊ ಇದು ಕಾಬ್ರಾನ, ಇದು ಲಾಲ ಅಂತ ಕ್ಲೀನಾಗಿ ಅದ್ರದ್ದು ಲಕ್ಷಣ ಬರ್ದ್ಬಿಟ್ಟಿರ್ತೀವಿ, ಇದು ಮಗು ಇದು ಅಂತ.
ಹಸುಗಳಲ್ಲಿ ಹಾಲು ಕೊಡೋ ಹಸುಗಳಲ್ಲಿ ಸರ್ ಬ್ರೀಡ್ಗಳು ಬೇರೆ ಏನೋ ಸಪ್ರೇಟ್ ಏನಾದ್ರು ಇದೆಯಾ? ಎಲ್ಲ ಒಂದೇ ಬ್ರೀಡಾ?
ಸರ್, ಇದ್ರಲ್ಲಿ ಬ್ರೀಡ್ ಅನ್ನೋದಿಲ್ಲ ಸರ್. ಗಿರ್ರಲ್ಲಿ ಗಿರ್ ಅನ್ನೋದೇ ಒಂದು ಬ್ರೀಡ್ ಸರ್, ಒಂದು ಬ್ರೀಡ್.
ಗಿರ್ ಅನ್ನೋದೇ ಒಂದು ಬ್ರೀಡು.
ಗಿರ್ರಲ್ಲಿ ಬ್ಲಡ್ ಲೈನ್ಸ್ ಇದಾವೆ. ಭಾವನಗರು, ಬಾಡ್ವಾ, ಜಸ್ಜನ್ ಅಂಡ್ ಭುವನೇಶ್ವರಿ ಪೀಠ್ ಅಂತ 4 ಬ್ಲಡ್ ಲೈನ್ಸ್ ಇದಾವೆ. ಅಂಡ್ ಗಿರ್ರಲ್ಲಿ ಕಲರ್ಸ್ ಇರ್ತವೆ ಸರ್. ಒಂದು ಪೂರಾ ಕೆಂಪು ಕಲರು, ಇನ್ನೊಂದು ಲಾಲ್ ಕಾಬ್ರಾ ಅಂತೀವಿ. ನೋಡಿ ಇಲ್ಲಿರೋದು ಇದು ಫುಲ್ ಕೆಂಪು ಕಲರ್ ಇಲ್ಲಿರೋದು. ಇವಳ ಹೆಸರು ಕರ್ನಾಟಕ ಅಂತಾನೆ ಇಟ್ಟಿದೀವಿ, ಇವಳ ಹೆಸರು ಕರ್ನಾಟಕ ಅಂತ. ಇದು ನಮ್ಮ ಕರ್ನಾಟಕದಲ್ಲಿ ಹುಟ್ಟಿ ಬೆಳೆದಿರುವಂತ ಹಸ ಇದು.
ಇವಳು ಲಾಲ್ ಕಾಬ್ರ ಅಂತ ಸರ್. ಮೈಯೆಲ್ಲ ಕೆಂಪು, ಮೈ ಮೇಲೆ ಬಿಳಿ ಮಚ್ಚೆ. ಬನ್ನಿ ಇಲ್ಲಿ ಬನ್ನಿ. ಇದು ಲಿಲ್ಲಿಡಿ ಅಂತೀವಿ ಸರ್, ಲಿಲ್ಲಿಡಿ ಕಾಬ್ರು ಅಂತೀವಿ. ಸೊ ಮೈಯೆಲ್ಲ ಬಿಳಿ ಬಣ್ಣ, ಅದ್ರ ಮೇಲೆ ಕೆಂಪು ಮಚ್ಚೆ. ಸೊ ಇದೇ ಡಿಫ್ರೆನ್ಸ್ ಸರ್, ಮೂರು ಡಿಫ್ರೆನ್ಸ್ ಇರುತ್ತೆ ಕಲರ್ ಅಲ್ಲಿ.
ಓಕೆ, ಕರುಗಳು
ಇದ್ರ ಕರ ಇದೇ ತರ ಹುಟ್ಬೇಕು ಅಂತ ಏನಿಲ್ಲ, ಅದ್ರ ತಂದೆ ತರನು ಹೋಗ್ಬೋದು, ಅದ್ರ DNA ಅಲ್ಲಿ ಯಾವ್ದಿರುತ್ತೋ ಆ ತರ ಹೋಗ್ಬೋದು. ಸೊ they are original. ಅಂದ್ರೆ ಗಿರ್ ಅಂದ್ರೆ ಅದಕ್ಕೆ ನಿದರ್ಶನ ನನ್ನ ಹಸಗಳು. ಸೊ ಇವಳ ಹೆಸರು ಬವಾಲ್ ಅಂತ, ಇವಳ ಹೆಸರು ನಿಧಿ ಓಡ್ ಅಂತ, ಇವಳ ಹೆಸರು ಸಕಿನಾ ಅಂತ. ಕೆಳಗಡೆ ಕೂತಿರೋಳು ವೈಶಾಲಿ, ಇವಳ ಹೆಸರು ಭಾಗೇಶ್ವರಿ.
ಸರ್, ಈ ಹೆಸರುಗಳೆಲ್ಲ ಯಾವಾಗ ಕಟ್ತೀರಾ ಅಂದರೆ ಹುಡ್ತಾಗ್ಲೇ ಕಟ್ಬಿಡ್ತೀರಾ?
<laughs> ಹೌದು ಸರ್. ಇವಾಗ ಭಾಗೇಶ್ವರಿ, ಓಕೆ, ಭಾಗೇಶ್ವರಿ ಓಡ್ ಅಂದ್ರೆ ಓಡ್ಕಿ ಅಂದ್ರೆ ಮಗಳು ಅಂತ. ಭಾಗೇಶ್ವರಿ ಓಡ್ ಅಂದ್ರೆ ಭಾಗೇಶ್ವರಿ ಅವಳ ಮಗಳು ಭಾಗೇಶ್ವರಿ ಓಡ್. ಸೊ ಇವಳ ತಾಯಿ ಹೆಸರು ಭಾಗೇಶ್ವರಿ, ಇವಳ ತಾಯಿ ತಾಯಿ ಹೆಸರು ಬಾಗಿ, ಬಾಗಿ ತಾಯಿ ಹೆಸರು ಬಗ್ಲಿ. ಸೊ ಎಲ್ಲಾನು ಬಿ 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 ಇಂದ ಸ್ಟಾರ್ಟ್ ಆಗಿದೆ. ಸೊ ಇವಾಗ ಇವಳು ಮಗಳ ಹೆಸರು ಬಾಗಿ ಅಂತ ಇಟ್ಟಿದ್ದೀನಿ. ಸೊ ನನಗೆ ಈಸಿ ಕಣ್ಣಿಡಿಯಕ್ಕೆ. ಸೊ ಯಾರ ಮಗು ಏನು ಅಂತ ಈಸಿಯಾಗಿ ಕಂಡುಹಿಡಿಬೋದು. ಬಾಗಿ ಅಂದ್ರೆ ಅದು ಹಿಂಗ್ ತಿರುಗಿ ನೋಡುತ್ತೆ, ಆ ತರ ಇರುತ್ತೆ.
ಇಷ್ಟು ಹಸುಗಳಿಗೂ ಹೆಸರು ಕಟ್ಟಿದ್ದೀರಾ
ಹಾ, ಖಂಡಿತ ಸರ್, ಪೆಡಿಗ್ರಿ ಮೇಲೆ ಹೆಸರಿರುತ್ತೆ ಸರ್. ಸೊ ಇವಾಗ ರುಕ್ಮಣಿ ಅಂತ ಒಂದಿದ್ರೆ ರುಕ್ಕು ಅಂತ ಇರುತ್ತೆ, ರುಕ್ಷ್ಮಣಿ ಓಡ್ ಅಂತ ಇರುತ್ತೆ. ಸೊ ಈ ತರ ಹೆಸರು ಇಟ್ಕೊಂಡು ಹೋಗ್ತೀವಿ. ಇಲ್ಲ ರೂಪ ಅಂತ ಹೇಳ್ತೀವಿ. ಆರಿಂದಾನೆ ರೋಹಿಣಿ, ರೂಪ. ಇವಾಗ ನನ್ನ ಋಷಭ್ ಅಂತ ಇದ್ದಾನೆ, ಋಷಭ್ ಬಂದು ರೂಪ ಅನ್ನೋ ಲೈನ್ ಇಂದ ಬರುತ್ತೆ. ನನ್ನ ಹತ್ರ ರತಿನೋ ಅನ್ನೋ ಬುಲ್ ಇದೆ, ಅವನು ಬಂದು ರೂಪ ಅನ್ನೋ ಲೈನ್ ಇಂದಾನೆ ಬರುತ್ತೆ. ಸೊ ಆರಿಂದಾನೆ. ಸೊ ಋಷಭ್ ಮದರ್ ಹೆಸರು Rucha, Ratino's mother name was Rati. So ಹಿಂಗೆ R R R, Rati's father name was Ratto. <laughs> So ಹಂಗೆ Rati's mother name was Revathi. So Revathi's mother name was Roopa. So Roopa's mother name was Rohini. So ಈ ತರ ಪ್ರತಿಯೊಂದ್ರದ್ದು ಪೆಡಿಗ್ರಿ ನನ್ನ ಹತ್ರ. ಅಂದ್ರೆ ನೀವು ಒಳ್ಳೆ ಕಂಪ್ಯೂಟರ್ ತರ ಇರುತ್ತೆ, ನೀವು ಒಂದು ಬುಲ್ಲದ್ದು ಕೇಳಿದ್ರೆ ಫುಲ್ ಪೆಡಿಗ್ರಿ ನಾನು ಹೇಳ್ತೀನಿ. ಆದ್ರೂ ಲಾಸ್ಟ್ ಖಂಡಿತ ನನಗೆ ಬರೀ ನನ್ನ 3 ಜನರೇಷನ್ಸ್ ಗೊತ್ತು, ನನ್ನ ಹಸುಗಳ್ದು 7 ಜನರೇಷನ್ಸ್ ಹೇಳ್ತೀನಿ
ಸರ್? ಇಷ್ಟು ಹಸುಗಳು ಇರೋದ್ರಿಂದ ಎಷ್ಟು ಗಂಟೆಗೆ ಹಾಲು ಕರೆಯೋ ಸ್ಟಾರ್ಟ್ ಆಗುತ್ತೆ?
ಸರ್. ಇದು ಒಂದು 5 ಗಂಟೆಗೆ ಸ್ಟಾರ್ಟ್ ಆಗುತ್ತೆ. 5 ಗಂಟೆಗೆ ಸ್ಟಾರ್ಟ್ ಆಗಿ 5:30ಗೆಲ್ಲ ಮುಗ್ದೋಗುತ್ತೆ ಸರ್ ಸಂಜೆ ಹೊತ್ತು. ಬೆಳಿಗ್ಗೆ ಹೊತ್ತು ಒಂದು 3 ಗಂಟೆಗೆ ಸ್ಟಾರ್ಟ್ ಆಗುತ್ತೆ, 3:30ಗೆ ಮುಗಿಯುತ್ತೆ ಸರ್.
ಲೀಟ್ರ್ ಯಾವುದೋ ಕೊಡುತ್ತೆ ಅಂತ ಹೇಳಿ.
ಏಳು ಹೆಸರು ಟಚ್ ಮೀ ಅಂತ ಸರ್. ಏಳು ಹೆಸರೇ ಟಚ್ ಮೀ ಅಂತ. ಅಂದ್ರೆ ಅದು ಕ್ಯಾರೆಕ್ಟರಿಸ್ಟಿಕ್ಸ್ ಮೇಲೆ ಹೆಸರಿಟ್ಟಿದ್ದೀನಿ. ಏನಂದ್ರೆ ಇವಳು ಬಂದು ಅದನ್ನ ಹಾಲು ಕರಿಯೋಗ ಮುಟ್ಕೊಂಡ್ರೆ ಹಾಲು ಕೊಡಲ್ಲ. ಕ್ಲೀನಾಗಿ ಅದು ಹಾಲು ಕುಡಿಯೋಗ ಕೊಡುವಾಗ ಅದಕ್ಕೆ ಯಾರು ಮುಡ್ದಿರ ಡಿಸ್ಟರ್ಬ್ ಮಾಡ್ದಿರ ಇದ್ರೆ ಅದು ಚೆನ್ನಾಗಿ ಹಾಲು ಕೊಡುತ್ತೆ. ಸೊ ಇವಳ ಹೆಸರು ಟಚ್ ಮೀ ಅಂತ. ಏಳು ಇದ್ದಾಳೆ ನೋಡಿ, ಏಳೊಂದು 7 ಲೀಟ್ರ್ 8 ಲೀಟ್ರ್ ಹಾಲು ಕೊಡ್ತಾಳೆ ಇವಳು ಒಂದತ್ತಿಗೆ.
7.
ಇವಳೊಂದು ಇವಳ ಹೆಸರು ಸುಕ್ಕು ಅಂತ. ಸೊ ಇವಳು ಬಂದು ನಂಗೆ ಒಂದು 7-7.5 ಲೀಟರ್ ಹಾಲು ಕೊಡ್ತಾಳೆ ಇವಳು.
ನೀವೇ ಹಾಲು ಕರಿತೀರಾ ಏನು ಎಲ್ಲ ಕೆಲಸದವ್ರು ಇದ್ದಾರೆ?
ಸರ್ ಇಲ್ಲ ಸರ್, ನಂಗೂ ಹಾಲು ಕರಿಯಕ್ಕೆ ಬರುತ್ತೆ. ಸೊ ನಾನು ಹಾಲು ಕರಿತೀನಿ. ನನ್ನ ಫಾರ್ಮ್ ಬಂದ್ಮೇಲೆ ನಾನು ಒಂದು ಹಾಳಾಗಿ ಕೆಲಸ ಮಾಡ್ತೀನಿ. ನಾನೊಂದು ಓನರ್ ಆಗಿ ಇರ್ದಿರ ಅವಾಗಲೇ ಗೊತ್ತಾಗೋದು ಸರ್. ಇವಾಗ ನಾನು ರ್ಯಾಂಡಮ್ ಆಗಿ ಹಸು ಪಿಕ್ ಮಾಡ್ತೀನಿ. ಇವಾಗ ನಮ್ಮ ಹುಡುಗರು ಒಂದು 10 ಜನ ಇರ್ತಾರೆ ಎಲ್ಲ ಹಾಲು ಕರಿಯೋಕ್ಕೆ. ಬಟ್ ನಾನು ರ್ಯಾಂಡಮ್ ಆಗಿ ಪ್ರತಿ ದಿನ ನಾನು ಇದ್ದಾಗ 4-4 ಹಸ 5-5 ಹಸಕ್ಕೆ ಹಾಲು ಕರಿತಾ ಇರ್ತೀನಿ. ಅವಾಗ ನಾನು ಕರೆದಾಗ ನಂಗೆ ಅರ್ಥ ಆಗುತ್ತೆ ಅದ್ರ ಕೆಚ್ಚಲಲ್ಲಿ ಪ್ರಾಬ್ಲಮ್ ಇದೆಯಾ, ಸರಿಯಾಗಿ ಕರಿತಾ ಇದಾರ ಇಲ್ವಾ ಅಂತ. ಸೊ ಪ್ರಾಬ್ಲಮ್ ಇರೋದು ನಮ್ದು ನಾವು ಗುರ್ತಿಸ್ಕೊಳ್ಬೇಕು, ಅವ್ರಿಗೆ ಬಿಟ್ಬಿಡ್ಬಾರ್ದು ಎಲ್ಲಾನು. ಸೊ ಕಲ್ತಿದೀವಿ over the period of time. ಒಂದು 6 ವರ್ಷ 7 ವರ್ಷದಿಂದ ನಾವು ಕಲ್ತ್ಬಿಟ್ಟಿದ್ದೀವಿ ಹಾಲು ಕರಿಯೋದು ಎಲ್ಲ ಸರ್. ಒಂದು
ಅಂದರೆ ವರ್ಷಕ್ಕೆ ಎಷ್ಟು ಕರುಗಳು ಬರ್ತಿದೆ ನಿಮಗೆ?
ಅಂದ್ರೆ 150 ಫ್ಯಾಕ್ಟ್ರಿ ಅನ್ಕೊಳ್ಳಿ ಸರ್, ಒಂದು 150ರಿಂದ 200 ಕರ ಹುಟ್ಟುತ್ತೆ ವರ್ಷಕ್ಕೆ ಖಂಡಿತ.
ಓಕೆ ಓಕೆ
ಪ್ರತಿ ವಾರ ಒಂದು ಕರ ಹುಟ್ಟುತ್ತೆ ಸರ್, ಮಿನಿಮಮ್ ಒಂದು ಕರ ಹುಟ್ಟುತ್ತೆ.
ಹ್ಞೂ ಸರ್.
ಗಿನ್ನಾಲ್ಗೆ ಡಿಮ್ಯಾಂಡ್ ಅಂದ್ರೆ ಡಿಮ್ಯಾಂಡ್ ಇರುತ್ತೆ ನಮ್ಮ ಫಾರ್ಮ್ ಅಲ್ಲಿ. ಸೊ ನಾವು ಗಿನ್ನಾಲ್ನ, ನಾನು ಎಲ್ಲರೂ ಹೇಳ್ತಾರೆ ಇದನ್ನ ಪ್ರಾಡಕ್ಟ್ ಆಗಿ ಸೇಲ್ ಮಾಡ್ಬೋದು ಮಾರ್ಕೆಟ್ ಅಲ್ಲಿ, ಇವಾಗ ಆಲ್ರೆಡಿ ಸೇಲ್ ಮಾಡ್ತಿದ್ದಾರೆ ಅಂತ. ಸೊ ನಾನು ಏನಂತೀನಂದ್ರೆ ಅದ್ರದ್ದು ಫಸ್ಟ್ ರೈಟ್ ಅದಕ್ಕೆ. ಸೊ ಗಿನ್ನಾಲ್ನ ಎಲ್ಲರೂ ಏನ್ ಮಾಡ್ತಾರೆ, ಕರ್ದ್ಬಿಟ್ಟು ಕೊಟ್ಬಿಡ್ತಾರೆ. ಕರ್ದು ಕೊಡ್ದಿರ ಹಸುಗೆ ವಾಪಸ್ ಕುಡಿಸಿ, ಕ್ಯಾಲ್ಸಿಯಂ ಜಾಸ್ತಿ ಆಗುತ್ತೆ. ನೀವು ಕ್ಯಾಲಬ್ ಜೆಲ್ ಅಂತ ಬರುತ್ತೆ ಒಂದು, ಕ್ಯಾಲ್ಸಿಯಂ ಜೆಲ್ ಅಂತ. ಕ್ಯಾಲ್ಸಿಯಂ ಜೆಲ್ಲು ಅದ್ರದ್ದು ಗಿನ್ನಾಲು ಎರಡೂ ಮಿಕ್ಸ್ ಮಾಡ್ಬಿಟ್ಟು ಹಸುಗೆ ಕುಡಿಸಿ, ಅವಳಿಗೆ ಸ್ಟ್ರೆಸ್ ಏನಾಗಿರುತ್ತೆ, ಆ ಡೆಲಿವರಿ ಟೈಮಲ್ಲಿ ಸ್ಟ್ರೆಸ್ ಏನಾಗಿರುತ್ತೆ ಅದನ್ನ ರಿಕವರ್ ಮಾಡಕ್ಕೆ ಜಾಸ್ತಿ ತಾಕತ್ ಕೊಡುತ್ತೆ
ಸರ್. ಮೇವೆಲ್ಲ ಯಾವ ಟೈಮಿಂಗ್ಸ್ ಇಲ್ಲ? ಹಾಲು ಕರೆದು ಕೊಡ್ತೀರಾ ಇಲ್ಲ ಅಂದರೆ ಕರೆಯಕ್ಕೆ ಮೊದಲಿಗೆ ಕೊಡ್ತೀರಾ?
ಸರ್. ಕರಿಯಕ್ ಮೊದ್ಲಿಗೆ ಕೊಡ್ತೀವಿ. ಸಿಸ್ಟಮ್ ಚೇಂಜ್ ಮಾಡ್ತೀನಿ, ಇದನ್ನು ಸ್ವಲ್ಪ ಚೇಂಜ್ ಮಾಡಬೇಕು, ಕರಿಯೋವಾಗಲೇ ಕೊಡ್ಬೇಕಂತ ನನ್ನ ಅನಿಸಿಕೆ. ಬಟ್ ಇಲ್ಲಿ ನನ್ನ ಈ ಕ್ಲೈಮೇಟ್, ಈ ಒಳಗಡೆ ಇರೋ ವಾತಾವರಣಕ್ಕೆ ಫಸ್ಟ್ ಕೊಟ್ಟು ಆಮೇಲೆ ಕರಿತಿದ್ದೀನಿ. ಸೊ ನಂತರ ನಾನು ಇನ್ನೊಂದು ಶೆಡ್ಗೆ ಶಿಫ್ಟ್ ಮಾಡ್ತೀನಿ, ಹಾಲು ಕೊಡುವಂಥ ಹಸುಗಳನ್ನೆಲ್ಲ ಮೇಲ್ಗಡೆ ಇನ್ನೊಂದು ಇನ್ಫ್ರಾಸ್ಟ್ರಕ್ಚರ್ ರೆಡಿ ಮಾಡ್ತೀನಿ. ಅಲ್ಲೇನಂದ್ರೆ ಸಪ್ರೇಟ್ ಸಪ್ರೇಟ್ ಹಸಕ್ಕೆ ಸಪ್ರೇಟ್ ಸಪ್ರೇಟ್ ಊಟ, ಸಪ್ರೇಟ್ ಸಪ್ರೇಟ್ ಟೈಮಲ್ಲಿ, ಅಂದ್ರೆ ಅದು ಹಾಲು ಕೊಡೋ ಟೈಮಲ್ಲೇ ಊಟ ಕೊಡೋ ತರ ವ್ಯವಸ್ಥೆ ಮಾಡ್ತಿದ್ದೀನಿ.
ಕೈ ತಿಂಡಿ ಏನಾದ್ರು ಈಗ ಚಕ್ಕೆ ಬೂಸ ಅಂತ?
ಖಂಡಿತ ಖಂಡಿತ ಅದು ಕೊಡ್ಲೇಬೇಕು. ಗೋಧಿ ಬೂಸ ಕೊಡ್ತೀವಿ, ಮತ್ತೆ ಇದು ಹತ್ತಿ ಹಿಂಡಿ ಕೊಡ್ತೀವಿ, ಮತ್ತೆ ಕಡಲೆಕಾಯಿ ಹಿಂಡಿ ಕೊಡ್ತೀವಿ. ಸೋಯಾ ಬರುತ್ತೆ ಸರ್, ಸೋಯಾ ಪ್ರತಿಯೊಂದಕ್ಕೂ ಒಂದು 100-100 ಗ್ರಾಮ್ ಅಂತ ಕೊಡ್ತೀವಿ. ಮತ್ತೆ ಇದು ಪ್ಯಾಲೆಟ್ಸ್, ಡೈರಿಯಿಂದ ಪ್ಯಾಲೆಟ್ಸ್ ಅಂತ ಬರುತ್ತೆ, ಪ್ಯಾಲೆಟ್ಸ್ ಕೊಡ್ತೀವಿ. ಕಾರ್ನ್ ಪೌಡರ್ ಅಂದ್ರೆ ಮೆಕ್ಕೆಜೋಳದ ಪೌಡರ್ ನುಚ್ಚು. ಸೊ ಇದೆಲ್ಲ ಸೇರಿ ನಾವು ಕೊಡ್ತೀವಿ ಸರ್. 9 kg ಬೆಳಿಗ್ಗೆ 9 kg, ಸಂಜೆ 9 kg ಕೊಡ್ತೀವಿ ಸರ್.
ಸರ್, ರೊಟೇಷನ್ ಹೆಂಗೆ ನಡೀತೈತೆ ಡೈಲಿ?
ಇದು ರೊಟೇಷನ್ ಈಸಿ ಸರ್, ಇದು ಬಹಳಷ್ಟು ಈಸಿ. ಹೆಂಗೆ ಅಂದ್ರೆ ಇವಾಗ ಜನವರಿಯಲ್ಲಿ ಕರ ಕೊಡ್ತಾನೆ ಅನ್ಕೊಳ್ಳಿ, ಜನವರಿ ಫೆಬ್ರವರಿ ಮಾರ್ಚ್ 3 ತಿಂಗಳು ಅದು ಹೈ ಮಿಲ್ಕಿಂಗ್ ಡೇಸ್ ಅಲ್ಲಿ ಇರುತ್ತೆ ಸರ್.
ಓಕೆ.
ಏಪ್ರಿಲ್ ಮೇ ಅಲ್ಲಿ ಅದನ್ನ ಗರ್ಭ ಕಟ್ಟಿಸ್ಬೇಕು ನಾವು. ಸೊ ಏಪ್ರಿಲ್ ಅಲ್ಲಿ ಗರ್ಭ ಕಟ್ ಅನ್ಕೊಳ್ಳಿ, ಜೂನ್ ಜುಲೈಗೆ ಹಾಲು ನೀಡ್ಸೋ ಟೈಮ್ಗೆ ಅದು 3 ತಿಂಗಳು ಇಲ್ಲ 4 ತಿಂಗಳು ಪ್ರೆಗ್ನೆಂಟ್ ಆಗಿರುತ್ತೆ. ಸೊ ಇನ್ನೊಂದು 5 ತಿಂಗಳದು ಡ್ರೈ ಪೀರಿಯಡ್ ಅಲ್ಲಿ ಇರುತ್ತೆ. ನೆಕ್ಸ್ಟ್ ಜನವರಿಲಿ ಮತ್ತೆ ಅದು ಕರ ಕೊಡ್ತಾ ಇರುತ್ತೆ. ಸೊ ನಂಗೆ ಮಿನಿಮಮ್ 6ರಿಂದ 7 ತಿಂಗಳು ಹಾಲು ತಗೊಳ್ತೀನಿ, 5 ತಿಂಗಳು ರೆಸ್ಟ್ ಕೊಡ್ತೀನಿ, ಮತ್ತೆ ನಾನು ಹಾಲು ಕರಿತೀನಿ. ಸೊ ಈ ತರ ಸೈಕಲ್ ನಡೀತಾ ಇದೆ ಸರ್ ನಮ್ಮ ರೊಟೇಷನ್ ಡೈರಿ.
ಓಕೆ, ಎಷ್ಟನೇ ವರ್ಷದಲ್ಲಿ ಸರ್ ಆ ಹಸುಗಳು ಜಾಸ್ತಿ ಇನ್ಕ್ರೀಸ್ ಆಗಿದೆ ನಿಮಗೆ?
ಸರ್
ಈಗ 6 ವರ್ಷ ಆಗಿದೆನಾ ಅಂತ ಹೇಳ್ತಾರೆ ಓಪನ್ ಆಗಿ.
ಸ್ಟಾರ್ಟಿಂಗ್ ಅಲ್ಲಿ ನಾವು ಬರೀ 6 9 ಹಸದಿಂದ ಸ್ಟಾರ್ಟ್ ಮಾಡಿದ್ದು. 9 ಹಸ, ಆಮೇಲೆ ಇನ್ನೊಂದು 6 ಬೇರೆ ಜಾತಿದ 6 ಹಸ ತಂದ್ವಿ. ಸೊ ಹಿಂಗೆ ಒಂದೊಂದು ವರ್ಷಕ್ಕೆ ಹಂಗೆ ನೋಡ್ಕೊಂಡು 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 ಸ್ಟಾರ್ಟ್ ಮಾಡಿದ್ವಿ. ಫೋರ್ತ್ ಇಯರ್ ಇಂದ ರ್ಯಾಪಿಡ್ ಗ್ರೋತ್ ಆಗೋಯ್ತು ಸರ್. ನಮ್ಗೆ ಮಾರ್ಕೆಟ್ ಕ್ರಿಯೇಟ್ ಮಾಡ್ಕೊಂಡ್ಬಿಟ್ವಿ. ಫಸ್ಟು ನಾವೇನ್ ಮಾಡಿದ್ವಿ, ಫಸ್ಟ್ ಹಸಾನ ಸ್ಟಡಿ ಮಾಡಿದ್ವಿ. ಹಸಾನ ಸ್ಟಡಿ ಮಾಡಿ ಹಸ ಹೆಂಗೆ ವರ್ಕೌಟ್ ಆಗುತ್ತೆ, ಅದ್ರದ್ದು ಇವಾಗ ಪ್ರೊಲ್ಯಾಪ್ಸ್ ಬಂದ್ರೆ ಏನ್ ಮಾಡ್ಬೇಕು, ಇಲ್ಲ LSD ರೋಗ ಬಂದ್ರೆ ಏನ್ ಮಾಡ್ಬೇಕು, ಮ್ಯಾಸ್ಟೈಟಿಸ್ ಪ್ರಾಬ್ಲಮ್ ಬಂದ್ರೆ ಏನ್ ಮಾಡ್ಬೇಕು, ಇಲ್ಲ ಅಂದ್ರೆ ಅದಕ್ಕೆ ಇದು FMD foot and ಕೈ ಕಾಲ್ಬಾಯಿ ರೋಗ ಬಂದ್ರೆ ಏನ್ ಮಾಡ್ಬೇಕು, ಇದೆಲ್ಲ ಬಂದು ಅದನ್ನೆಲ್ಲ ನಾವು ಸ್ಟಡಿ ಮಾಡ್ಕೊಂಡು ಅದನ್ನೆಲ್ಲ ಓವರ್ಕಮ್ ಮಾಡ್ಕೊಂಡ್ ಬರೋದಕ್ಕೆ ನಮ್ಗೆ 2.5 ವರ್ಷ 3 ವರ್ಷ ಆಯ್ತು. ಸೊ ಮೂರನೇ ವರ್ಷದಲ್ಲಿ ನಮ್ಗೆ ಅರ್ಥ ಆಯ್ತು. ಸೊ ಮಾರ್ಕೆಟ್ ಸ್ಟಾರ್ಟ್ ಮಾಡ್ಕೊಂಡ್ವಿ, ನಮ್ಮ ಮಿಲ್ಕ್ ಸೇಲ್ಗೆ ಮಾರ್ಕೆಟಿಂಗ್ ಸ್ಟಾರ್ಟ್ ಮಾಡ್ಕೊಂಡು. ಸೊ ನಮ್ಮ ಮಾರ್ಕೆಟ್ ರ್ಯಾಪಿಡ್ ಆಗಿ ಗ್ರೋತ್ ಆಯ್ತು. ಸೊ ಮೂರನೇ ವರ್ಷದಿಂದ ರ್ಯಾಪಿಡ್ ಆಗಿ ಹಸುಗಳನ್ನ ತುಂಬಿಸ್ಕೊಂತ ಇದ್ವಿ
ಓಕೆ, ಇನ್ನೂ ಜಾಸ್ತಿ ಆದರೂ ಅವಕ್ಕೆ ಸೆಡ್ಗಳು ಎಕ್ಸ್ಟ್ರಾ ಮಾಡ್ಕೊಳ್ತೀವಿ
ಸರ್. ಖಂಡಿತ ಖಂಡಿತ. ಇವತ್ತು ನಾನು ಈ ಫಾರ್ಮ್ ಅಲ್ಲಿ ನನ್ನ ವಿಷನ್ ಇರೋದು ಸುಮಾರು ಒಂದು 5,000 ಹಸ ಕಟ್ಟಬೇಕು ಅಂತ. 5,000 ಹಸ ಕಟ್ಟ ಮೇಲೆ ಇಲ್ಲಿಂದ ಹಸ ಹೊರಗಡೆ ಏನಾದ್ರೂ ಹೋಗುತ್ತೆ. ಗಂಡ ಕರನ ನಾವೆಲ್ಲರಿಗೂ ಕೊಡ್ತೀವಿ, ಹೆಣ್ಕರನ ಅಷ್ಟು ಸಾಮಾನ್ಯವಾಗಿ ಕೊಡೋಲ್ಲ ಸರ್. ಲೈನ್ ಬ್ರೀಡಿಂಗ್ ಮಾಡ್ತಾ ಇರ್ತೀನಿ. ಯಾಕಂದ್ರೆ ನನ್ಗೂನು ಕೊಟ್ಟಿನ ಅಂದ್ರೆ ನಾನಿವತ್ತು 11 ಲಕ್ಷ ಕೊಟ್ಟು ಒಂದು ಹಸ ತಂದಿದ್ದೀನಿ ಅಂದ್ರೆ 11 ಲಕ್ಷದ ಈಕ್ವಲ್ ಆಗಿ ನಾನು ಬೇರೆ ಹಸನ ರೆಡಿ ಮಾಡ್ಕೊಬೇಕು. ರೆಡಿ ಮಾಡ್ಕೊಂಡ್ಮೇಲೆನೆ ನಾನು ಹೊರಗಡೆ ಕೊಡ್ತೀನಿ ಸರ್.
ಸರ್. ಏನು ಉದ್ದೇಶ ಇಟ್ಕೊಂಡು ಸ್ಟಾರ್ಟ್ ಮಾಡಿದ್ರಿ ಸರ್ ನೀವು?
ಸರ್ ಇದು ಬಂದು ಒಂದು ಸ್ಮಾಲ್ ರೀಸನ್ ಸರ್. ನನ್ನ ದೊಡ್ಡ ಮಗ ಬಂದು ಲ್ಯಾಕ್ಟೋಸ್ ಇಂಟಾಲರೆಂಟ್, ಅಂದ್ರೆ ಹಾಲು ಇಷ್ಟ ಅವನಿಗೆ, ಹಾಲು ಕುಡಿತಾನೆ. ಬಟ್ ಹಾಲು ಕುಡಿದ್ರೆ ಪಿಗ್ಮೆಂಟೇಷನ್ ಅಂದ್ರೆ ಚಿಕ್ಕ ಚಿಕ್ಕ ಗುಳ್ಳೆಗಳು ಒಂಥರ ನವೆ ಆಗೋದು, ಇದೆಲ್ಲ ಆಗೋದು ಜಾಸ್ತಿ ಇರ್ತಿತ್ತು. ಸೊ ಇದೇನಕ್ಕೆ ಅಂದ್ರೆ ಅವನಿಗೆ ಆ A1 ಅನ್ನೋದು ಕಂಟೆಂಟ್ ಅವನಿಗೆ ಇಡಿಸ್ತಿರ್ಲಿಲ್ಲ, ಅವ್ನ ಮೈಗೆ ಅದು ಸೆಟ್ ಆಗ್ತಿರ್ಲಿಲ್ಲ. ಸೊ ಅದಕ್ಕೆ ನಮ್ ಡಾಕ್ಟರ್ ಏನ್ ಹೇಳಿದ್ರು, ಹಾಲು ನಿಲ್ಲಿಸ್ಬಿಡಿ ಅಂತ. ಇವ್ನು ನೋಡಿದ್ರೆ ಹಾಲು ಬಹಳ ಇಷ್ಟ, ನಂತರ ನನ್ನ ಮಗನಿಗೂ ಹಾಲು ಇಷ್ಟ. ಬಟ್ ನಾವೇನ್ ಮಾಡಿದ್ವಿ, ಇದನ್ನ ಸ್ಟಡಿ ಮಾಡಿದಾಗ ನಮ್ಗೆ ಗೊತ್ತಾಗಿದ್ದು ನಮ್ ದೇಸಿ ಹಸ. ಅಷ್ಟೊತ್ತವರೆಗೂ ನಂಗೆ ದೇಸಿ ಹಸ ಇದೆ ಅಂತಾನೆ ಗೊತ್ತಿಲ್ಲ. ಸೊ ದೇಸಿ ಹಸ ಅನ್ನೋದು ಅವಾಗ ಗೊತ್ತಾಯ್ತು. ಈ ದೇಸಿ ಹಸ ಇಂದ ನಮ್ಗೆ ವ್ಯವಸಾಯನೂ ಈಸಿ ಆಗುತ್ತೆ ಅಂತ ಇನ್ನೂ ಚೆನ್ನಾಗಿ ಅರ್ಥ ಆಯ್ತು. ಸೊ ಅವಾಗ ನಾವು ಈ ದೇಸಿ ಹಸನ ತಗೊಂಬಂದ್ವಿ, ಅಲ್ಲಿ ಅದ್ರ ಹಾಲು ಕೊಟ್ಟು ನೋಡಿದ್ವಿ ಮಗನಿಗೆ. He was very good. ಅವನಿಗೆ ಲ್ಯಾಕ್ಟೋಸ್, ಈಗ ಬಿಕೆಮ್ ಲ್ಯಾಕ್ಟೋಸ್ ಟಾಲರೆಂಟ್. ನಮ್ಮ A2 milk ನ ಚೆನ್ನಾಗಿ ಕುಡಿಯೋಕ್ಕೆ ಸಾಧ್ಯ ಆಯ್ತು. ಸೊ ಅದರಿಂದ ನಾವು ಆ ಉದ್ದೇಶದಿಂದ, ಸೊ ನಮ್ಮ ಮಕ್ಕಳಿಗಾಗಿದ್ದು ಎಲ್ಲರ ಮಕ್ಕಳಿಗೂ ಒಳ್ಳೇದಾಗ್ಲಿ ಅನ್ನೋ ಒಂದು ಉದ್ದೇಶದಿಂದ ಸ್ಟಾರ್ಟ್ ಮಾಡಿದ್ವಿ. ಅಂಡ್ ಇದನ್ನ ನಾನು over the period of time ನಾನು ಸ್ಟಡಿ ಮಾಡಿದಾಗ, ಯಾಕಂದ್ರೆ ನಾನು ಇದನ್ನ ಮಾರ್ಕೆಟ್ಗೆ ತಗೊಂಡು ಹೋಗ್ತೀನಿ, ಮಾರ್ಕೆಟಲ್ಲಿ ಸುಮಾರಷ್ಟು ಜನ ಕ್ವಶನ್ ಕೇಳ್ತಾರೆ. ಸ್ಟಡಿ ಮಾಡಿದಾಗ ಏನಂದ್ರೆ ಇದರಲ್ಲಿ A1 and A2 protein ಅಂತ ಎರಡು ಪ್ರೋಟೀನ್ ಇರುತ್ತೆ ಸರ್. ಒಂದು ದೇಸಿ ಅನಿಮಲ್ ಹಾಲು ಯಾವ್ದಕ್ಕೆ ಸೂರ್ಯಕೇತು ನಾಡಿ ಹಂಪಿರುತ್ತೆ, ಅದೆಲ್ಲ A2 protein ನ ಪ್ರೊಡಕ್ಷನ್ ಮಾಡುತ್ತೆ. ಈ hybrid HF animal, HF Jersey, Holland, Holstein ಇವೆಲ್ಲ ಬಂದು ನಮ್ಗೆ A1 protein ಕೊಡುತ್ತೆ. A1 ಅಂದ್ರೆ ಏನಿಲ್ಲ ಸರ್, ಬೀಟಾ ಕ್ಯಾಸಮಾರ್ಫಿನ್ BCM7 ಅನ್ನೋ ಕಂಟೆಂಟ್ ಅತಿ ಹೆಚ್ಚಾಗಿರುತ್ತೆ ಅದರಲ್ಲಿ. ಸೊ ಇದನ್ನ ಒಂದು ಬಾಟ್ಲ್ ಅಲ್ಲಿ BCM7 protein ಒಂದು ಬಾಟ್ಲ್ ಫುಲ್ ನಾವು ಕುಡಿದ್ರೆ we will die immediately because of hormonal changes sir. So ಅಷ್ಟು ಪಾಯ್ಸನಸ್ ಅದು. ಇದನ್ನ ನಾವು 8 times 0 into 7% of content ನ ಎವ್ರಿ ಲೀಟರ್ ಆಫ್ ಮಿಲ್ಕ್ ಅಲ್ಲಿ ನಾವು ಕುಡಿತಿರ್ತೀವಿ ಪ್ರತಿದಿನ. ಇದನ್ನ ಅಲ್ದಿರ ಇದರಿಂದ ನಮ್ಗೆ ಏನಾಗುತ್ತೆ ಅಂದ್ರೆ ನಮ್ಮ ಬಾಡಿಯಲ್ಲಿರೋ ಕ್ಯಾಲ್ಸಿಯಂ ನ ತಿಂತ ಹೋಗ್ತಾ ಇರುತ್ತೆ. ಸೊ ಇದರಲ್ಲಿ ಮೆನ್ಸ್ ಬಂದು they produce calcium every single day. ಪ್ರತಿದಿನ ಕ್ಯಾಲ್ಸಿಯಂ ಪ್ರೊಡಕ್ಷನ್ ಆಗುತ್ತೆ. ಸೊ ಮೆನ್ಗೆ ಅದ್ರದ್ದು ಜಾಸ್ತಿ ಹಿಟ್ ಆಗಲ್ಲ. ಅದೇ ವಿಮೆನ್ ನೋಡ್ಕೊಂಡ್ರೆ they don't produce calcium every single day sir. ಅವ್ರಿಗೆ ಫಸ್ಟ್ ಕಾಲ್ ನೋವು, joints pain, back pain, acidity, ತಲೆನೋವು, ಥೈರಾಯ್ಡ್, ಸೊ ಇದೆಲ್ಲ ಅದರಿಂದ ಬರುತ್ತೆ. ಈ BCM7 content ಇಂದ ಬರುತ್ತೆ. ಸೊ ಅದರಿಂದ ಇವತ್ತು ಸುಮಾರಷ್ಟು doctor go lactose free, lactose free, slim milk, thin milk, formula milk ಅಂತೆಲ್ಲ ಬಂದ್ಬಿಟ್ಟು, ಸೋಯಾ ಮಿಲ್ಕ್ ಅಂತೆಲ್ಲ ಬಂದಿರೋದು ಇದರಿಂದಾನೆ. ಸೊ ಅದರಿಂದ ಒಳ್ಳೆ ಫುಡ್ ನಾವು ತಿನ್ಬೇಕು, ಒಳ್ಳೆ ಹಾಲು ನಾವು ಕುಡಿಬೇಕು ಅಂದಾಗ ಬೇರೆ ಆಪ್ಷನ್ ಏನಾದ್ರೂ ಇದೆ ಅಂದ್ರೆ ಅದು a2 milk. A2 ಅಂದ್ರೆ ಏನಂದ್ರೆ ಇದು ಬಂದು ಆ ಬೀಟಾ ಕ್ಯಾಸಮಾರ್ಫಿನ್ ಅನ್ನೋ ಕಂಟೆಂಟ್ ಅದ್ರಲ್ಲಿ ಏನ್ ಪ್ರೊಡಕ್ಷನ್ ಆಗುತ್ತೆ, ಅದರಲ್ಲಿ ಸೂರ್ಯಕೇತು ನಾಡಿ ಅಂತ ಒಂದು ನರ್ವ್ ಇರುತ್ತೆ, which is connected to their hump. Hump ಇಂದ ಡೈರೆಕ್ಟ್ ಮಿಲ್ಕ್ ವೈನ್ ಕನೆಕ್ಟ್ ಆಗಿರುತ್ತೆ. ಸೊ ಇದೇನ್ ಮಾಡುತ್ತೆ, they burn that BCM7 protein burn ಮಾಡಿ ನಮ್ ಹ್ಯೂಮನ್ಸ್ ಯೂಸ್ಫುಲ್ ಆಗುವಂತ ಒಮೆಗಾ 3 ಕಂಟೆಂಟ್ ಮುಖ ಪದಾರ್ಥವಾಗಿ ನಮ್ಗೆ ಹಾಲು ಕೊಡುತ್ತೆ ಸರ್.
ಅಂದರೆ ನಿಮ್ಮ ಮಗನಿಗೋಸ್ಕರ ಒಂದು ದೇಸಿ.
ಸರ್ ಮಗನಿಗೆ ಅಂತ ಅಲ್ಲ, I mean ನನ್ನ ವ್ಯವಸಾಯಕ್ಕೋಸ್ಕರ ಅಂತಾನು ಹೇಳ್ಕೊಬೋದು
ಸರ್, ನೀವು ಮೊದಲು ಹಂಗಾರೆ ಯಾವ ಹಸುಗಳನ್ನ ಕಟ್ತಿದ್ರಿ
sir. HF Jersey sir, ನಮ್ಗೆ ಗೊತ್ತಿರೋದು ಸರ್, ನಮ್ಗೆಲ್ಲ ಗೊತ್ತಿರೋದು HF ಜರ್ಸಿನೇ ಸರ್.
ನಿಮ್ಮ ತಂದೆಯ ಕಾಲ?
ನನ್ನ ಹಸ ಅಂದ್ರೆ HF ಜರ್ಸಿನೇ. ಅಂದ್ರೆ ಕಪ್ಪಗೆ ಇರುತ್ತೆ, ಮೈ ಮೇಲೆಲ್ಲ ಬಿಳಿ ಮಚ್ಚೆ ಇರುತ್ತೆ, ಅದೇ ನನ್ಗೆ ಹಸ ಅಂತ ಗೊತ್ತು. ಇವತ್ತಿಗೂ ಗೊತ್ತಾಗ್ತಿರ್ಲಿಲ್ಲ ನನ್ನ ವ್ಯವಸಾಯದಲ್ಲಿ ಇಷ್ಟು ಒಳಗಡೆ ಇಳಿಲಿಲ್ಲ ಅಂದಿದ್ರೆ. ಸೊ ಅದೇ ಹಸ ಅಂತ ಅನ್ಕೊಂಡಿದ್ದೆ, ಅದು ನಮ್ಮ ಹಸ ಅಲ್ಲ ಅಂತ ಅರ್ಥ ಆಗಕ್ಕೆ ನಮ್ಗೆ ಸುಮಾರಷ್ಟು ಟೈಮ್ ಹಿಡೀತು
ಓಕೆ, ಈಗಲೂ ಗುಜರಾತ್ಗೆ ಹೋಗಿ ತರ್ತೀರಾ ನೀವು?
ಸರ್. ಇವಾಗ ನನ್ನ ಫಾರ್ಮ್ ಅಲ್ಲಿ ನಾನು ಅಡಿಕ್ವೇಟ್ ಅಂದ್ರೆ ನನ್ಗೆ ಹೊಟ್ಟೆ ತುಂಬಿದೆ, ನನಗೆ ಬೇಕಾಗಿಲ್ಲ. ಒಂದ್ ವೇಳೆ ಬೇಕಾಗಿದ್ರೆ ಖಂಡಿತ ಹೋಗ್ತಾ ಇರ್ತೀನಿ
ಸರ್, ಇಷ್ಟು ಹಸುಗಳಲ್ಲಿ ಸರ್ ಇಲ್ಲೇ ಹುಟ್ಟಿ ಕರು ಹಸುಗಳು ಎಷ್ಟಿದೆ, ನೀವು ತಂದಿರೋ ಹಸುಗಳು ಎಷ್ಟಿದೆ?
ಸರ್. ನಾ ಇವತ್ತು ಒಂದು 700 ನಂಬರ್ ಅಂತ ಇಟ್ಕೊಂಡ್ರೆ ಅದರಲ್ಲಿ 350 400 ನಾನು ತಂದಿರ್ತೀನಿ, ಇನ್ನು 300 ನನ್ನಲ್ಲಿ ಹುಟ್ಟಿರುತ್ತೆ ಸರ್.
ಓಕೆ, ನೀವೆಲ್ಲ ರಾಜರ ಮನೆ ಥರ ಹಸುಗಳನ್ನೇ ತರೋದಾ ಇಲ್ಲ ಹಳ್ಳಿ ಜನ ರೈತರ ಮನೆಗಳಲ್ಲಿ?
ಸರ್ ಇವತ್ತು ನಾನು ನಿಮ್ಗೆ ಒಂದು ಹೇಳ್ತೀನಿ, ಇವಾಗ ನೀವೇ ರೈತ ಅನ್ಕೊಳ್ಳಿ ಸರ್, ನಿಮ್ಮ ಮನೇಲಿ 2 ಹಸ ಇದೆ, ಒಂದು 5 ಲೀಟರ್ ಕೊಡೋದು, ಇನ್ನೊಂದು 15 ಲೀಟರ್ ಕೊಡೋದು. ನಂಗೊಂದು ಹಸ ಕೊಡಿ ಸರ್ ಅಂದ್ರೆ ಯಾವ್ದನ್ನ ಕೊಡ್ತೀರಾ? ಖಂಡಿತ ತಾನೆ. ಯಾರ ರೈತನೂ ಅವ್ರ ಮನೆಯಿಂದ ಒಳ್ಳೆ ಹಸನ ಬಿಟ್ಕೊಡಲ್ಲ, ಅವ್ನಿಗೆ ಯಾವ್ದು ಬೇಡವೋ ಅದನ್ನೇ ಬಿಟ್ಕೊಡ್ತಾನೆ. ಅಂದ್ರೆ ರೈತ ತಪ್ಪು ಅಂತ ಹೇಳಲ್ಲ, ರೈತ ಹಂಗೆ ಮಾಡ್ಬೇಕು, ಹಂಗ್ ಮಾಡಿದ್ರೆ ಅವ್ನ ಮನೆ ಉದ್ಧಾರ ಆಗುತ್ತೆ. ಬಟ್ ಅದನ್ನ ತಗೊಂಬಂದ್ ನಾವು ಕಷ್ಟ ಪಡ್ಬೇಕಾ ಇಲ್ಲಿ? ಆಗಲ್ಲ ಸರ್, ಅದನ್ನೆಲ್ಲ ತಗೊಂಬಂದ್ ನಾವು ಕಷ್ಟ ಪಡಕ್ ಆಗಲ್ಲ. ಸೊ ಅದರಿಂದ ನಾವೇನ್ ಮಾಡ್ತೀವಿ, ಇದ್ರದೇ ಆದಂತ ಬ್ರೀಡಿಂಗ್ ಮಾಡೋರು ಸುಮಾರಷ್ಟು ಜನ ಇರ್ತಾರೆ. ಎಲ್ಲ ರಾಜಮನೆತನದಿಂದಾನೆ ಎಲ್ಲಾನು 11 ಲಕ್ಷ ಕೊಟ್ಟೆ ತಗೊಂಬರಕ್ಕಾಗಲ್ಲ. 1 ಲಕ್ಷ ಕೊಟ್ಟು ತಂದಿರೋದಿರುತ್ತೆ, 1.5 ಇರುತ್ತೆ, 2 ಇರುತ್ತೆ, 80,000 ಇರುತ್ತೆ. But depend animal to animal ಅದ್ರ ಪ್ರೈಸ್ ಇರುತ್ತೆ ಸರ್. ಬಟ್ ನಾನೆಲ್ಲ ಲಕ್ಷಣ ನೋಡ್ಕೊಂಡು ತರ್ತೀನಿ. ನನ್ಗೆ ಹಾಲಿಲ್ಲ ಅಂದ್ರೆ ನನ್ನ ಡೈರಿ ನಡೆಯಲ್ಲ ಸರ್. ನಾನಿಲ್ಲಿ ಚಾರಿಟಿ ಮಾಡ್ತಿಲ್ಲ, ನನ್ನ ಪ್ಯಾಷನ್ ಇದೆ ಸರ್. ನನ್ನ ಪ್ಯಾಷನ್ ಹೆಂಗೆ ಅಂದ್ರೆ, ನನ್ನ ಪ್ಯಾಷನ್ ಜಾಸ್ತಿ ದಿನ ಸಸ್ಟೈನ್ ಆಗ್ಬೇಕಂದ್ರೆ ನನ್ಗೆ ಇದರಿಂದ ಪ್ರಾಫಿಟ್ ಬರ್ಬೇಕು. ಪ್ರಾಫಿಟ್ ಬರ್ಲಿಲ್ಲ ಅಂದ್ರೆ ಒಂದ್ ವರ್ಷ ನೋಡ್ತೀನಿ, 2 ವರ್ಷ, 3 ವರ್ಷ, 4 ವರ್ಷ, 5ನೇ ವರ್ಷ ನನ್ನ ತಮ್ಮ ಆಗ್ಲಿ ನನ್ನ ಮಕ್ಳಾಗ್ಲಿ ಇದನ್ನ ಮುಚ್ಕೊಂಡು ಮಾರ್ಬಿಟ್ಟು ಬೇರೆದಕ್ಕೆ ಹೋಗ್ತಾರೆ. ಅದಾಗಬಾರ್ದು. ನನ್ನ ಪ್ಯಾಷನ್ ಸಸ್ಟೈನ್ ಆಗ್ಬೇಕಂದ್ರೆ ಒಳ್ಳೆ ಮಿಲ್ಚಿಂಗ್ ಅನಿಮಲ್, ಒಳ್ಳೆ ಜಾತಿಯ ಹಸನೇ ಇರ್ಬೇಕು ಸರ್. ನಾನೇ ಸುಮಾರು ಜನ ನೋಡಿದ್ದೀನಿ, ಮೈಸೂರಲ್ಲಿ, ಮಂಡ್ಯ ಅಲ್ಲಿ ಸುಮಾರು ಜನ ಸ್ಟಾರ್ಟ್ ಮಾಡಿ, ಒಬ್ರು ಮೇಸ್ತ್ರೆ ಪಾಪ ಸ್ಟಾರ್ಟ್ ಮಾಡಿದ್ದಾರೆ, 25-30 ಹಸ ಕಟ್ಟಿದ್ರು, ಒಂದ್ ವರ್ಷದಲ್ಲಿ ಎಲ್ಲ ಕ್ಲೋಸ್ ಮಾಡ್ಬಿಟ್ಟಿದ್ದಾರೆ, ಮೇಂಟೆನೆನ್ಸ್ ಆಗಲ್ಲ ಅಂತ. ಸೊ ಏನಕ್ಕೆ ಅಂದ್ರೆ ಒಂದ್ 50,000 60,000 ರೂಪಾಯಿಗೆ ಹಸ ತಗೊಂಬರ್ತಾರೆ. ಹಸ ತಗೊಂಬಂದು ಇವತ್ತು ಕಷ್ಟ ಪಡ್ತಿದ್ದಾರೆ, ಅದನ್ನ ಮೇಂಟೈನ್ ಮಾಡಕ್ಕಾಗಲ್ಲ, ಅದ್ರ ಹಾಲು ಅದಕ್ಕೆ ಇದಕ್ಕೆ ಸೆಟ್ ಆಗಲ್ಲ, ಅದ್ರ ಮೇಂಟೆನೆನ್ಸ್ ಸೆಟ್ ಆಗಲ್ಲ ಅಂತ. ಸೊ ಅದಾಗಬಾರ್ದು ಅಂತ ನಾವು ಒಳ್ಳೆ ಲೀನೇಜ್, ಒಳ್ಳೆ ಬ್ಲಡ್ ಲೈನು, ಬಾಡಿ ಕನ್ಫರ್ಮೇಶನ್ ಸುಮಾರಷ್ಟು ಬರುತ್ತೆ. ಸೊ ಅದೆಲ್ಲ ನೋಡ್ಕೊಂಡು ತರ್ತಿದ್ವಿ. ಇವತ್ತವರೆಗೂ ನಾನು ಪ್ರತಿಯೊಂದು ಹಸಾನು ನಾನು ಹೋಗಿ ನಿಂತು ನಾನು ಸೆಲೆಕ್ಟ್ ಮಾಡಿ ತಂದಿರೋದು. ನಾನು ಯಾವುದೇ ಫೋಟೋ ವಿಡಿಯೋ ನೋಡಿ ಆ ಹಸು ತರೋನಲ್ಲ. ನಾನು ಹಸ ನೋಡ್ಬೇಕು, ಹಸ ನಂಗೆ ನೋಡಿ ನಂಗೆ ಇಷ್ಟ ಆದ್ರೇನೆ ನಾನು ತರೋದು. ಸರ್ ಹೋದ್ರೆ ಎಷ್ಟಾಗುತ್ತೆ ಸರ್? ಇಲ್ಲಿಂದ ಗುಜರಾತ್ಗೆ ಒಂದು 4,500 5,000 ರೂಪಾಯಿ ಖರ್ಚು ಫ್ಲೈಟ್, ಬರೋಕ್ 4,500 5,000, ಅಲ್ಲಿ ತಿರ್ಗಾಡಕ್ ಒಂದು 10-20 ಸಾವಿರ, ಇಷ್ಟೇ ತಾನೇ. ಒಂದು 30,000 ರೂಪಾಯಿ ಖರ್ಚು ಮಾಡಿದ್ರೆ ಒಳ್ಳೆ ಅನಿಮಲೇ ಸಿಗುತ್ತಲ್ಲ ಸರ್. ನಮ್ಮ ಕಣ್ಣು ಮುಂದೆ ನಾವು ಸೆಲೆಕ್ಟ್ ಮಾಡಿರೋಂಥದ್ದು ಬರುತ್ತೆ. ಸೊ ಅದಕ್ಕೆ ನಾನೇ ಪ್ರತಿ ಟೈಮ್ ಹೋಗ್ತಿದ್ದೆ. ನಾನೊಂದು ಲೆವೆಲ್ಗೆ ಬಂದ್ಮೇಲೆ ನಮ್ಮ ಗುರುಗಳನ್ನ ಮೀಟ್ ಆಗೋಣ ಅಂದ್ಕೊಂಡಿದ್ದೆ. ನಾನೊಂದು ಏಕಲವ್ಯನಾಗಿ ಅವ್ರನ್ನ ಗುರುಗಳಾಗಿ ಸ್ವೀಕರಿಸಿ ನಾನು ಬ್ರೀಡಿಂಗ್ ಚಾಲು ಮಾಡಿದ್ದೆ. ಮೆಂಡ್ಲೆಸ್ ಲಾ ಅದು ಇದು ಅಂತೆಲ್ಲ ಓದ್ಕೊಂಡು ಯೂಟ್ಯೂಬ್ ವಿಡಿಯೋಸ್ ನೋಡ್ಕೊಂಡು ಎಲ್ಲ ಸ್ಟಾರ್ಟ್ ಮಾಡಿದ್ವಿ. ಸೊ ಇದೆಲ್ಲ ಬ್ರೀಡಿಂಗ್ ಚೆನ್ನಾಗಿ ನಡೀತಿತ್ತು. ಒಂದು ಲೆವೆಲ್ಗೆ ಹೋದೆ, ನಂತರ ಅವ್ರನ್ನ ಹೋಗಿ ಭೇಟಿ ಆದೆ. ಸೊ ನಾಲೆಜ್ ಗೇನಿಂಗ್ ಆಲ್ವೇಸ್ ನನಗೆ ಇಂಟೆನ್ಷನ್ ಒಂದೇ ಇದ್ದಿದ್ದು, ಅವ್ರ ಹತ್ರ ನಂಗೆ ಏನೋ ಬೇಕು ಅಂತ ನಾನು ಹೋಗ್ಲಿಲ್ಲ, ನನ್ಗೆ ಅವ್ರ ಹತ್ರದಿಂದ ನಾಲೆಜ್ ಬೇಕಿತ್ತು, ಅದಕ್ಕಾಗಿ ಹೋಗಿದ್ದೆ. ಸೊ ಅದು it become a beautiful relation, ಒಳ್ಳೆ ಅಪ್ಪ ಮಗನ ರಿಲೇಷನ್ ತರ ಕ್ರಿಯೇಟ್ ಆಗೋಗಿದೆ. ನಾನು ನಮ್ಮ ತಂದೆ ಹತ್ರ ಎಷ್ಟು ಫ್ರೀಯಾಗಿ ಕೂತ್ಕೊಂಡು ಮಾತಾಡ್ತೀನೋ ಅವ್ರ ಹತ್ರನೂ ಅಷ್ಟೇ ಫ್ರೀಯಾಗಿ ಕೂತ್ಕೊಂಡು ಮಾತಾಡೋಷ್ಟು ಸಲಿಗೆ ಕೊಟ್ಟಿದ್ದಾರೆ. ಇವತ್ತು ಆ ಮನುಷ್ಯ 87ನೇ ವರ್ಷದಲ್ಲಿ ನನಗೆ ಈ ಎಮ್ಮೆಗಳನ್ನ ಗಿಫ್ಟ್ ಕೊಟ್ಟಿದ್ದಾರೆ ಅಂದ್ರೆ ಸುಮ್ಮನೆನಾ ಸರ್?
ಪ್ರದೀಪ್ ಸಿಂಗ್.
ಪ್ರದೀಪ್ ಸಿಂಗ್ ರಾವಲ್
ಆ ಕುಟುಂಬ ರಾಜಮನೆತನ ಬೇರೆ ಕುಟುಂಬ ಆ ಥರ
ಸರ್ ಇದೆ ಸರ್. ಇವಾಗ ಇದು ಬಂದು ಪ್ರದೀಪ್ ಸಿಂಗ್ ಅನ್ನೋರು ಬಂದು ಭಾವನಗರ್ ಸ್ಟೇಟ್ ಇಂದ ಬರ್ತಾರೆ. ಬಾಡ್ವಾ ಸ್ಟೇಟ್ ಇಂದಾನು ಪರಿಚಯ ಇದ್ದಾರೆ ಸರ್. ಪ್ರತಾಪ್ ಸಿಂಗ್ ಜಡೇಜಾ ಅಂತ ಇದ್ದಾರೆ, ರಾಘವೇಂದ್ರ ಸಿಂಗ್ ಜಡೇಜಾ ಅಂತ ಇದ್ದಾರೆ. ಇವ್ರು ಬಂದು ಭಾವನಗರ್ ಸ್ಟೇಟ್ ಇಂದ. ಇವ್ರ ಹತ್ರ ಈ ಭಾವನಗರ್ದು ಓಲ್ಡ್ ಕೌಸು ಬಾಡ್ವಾಲ್ ಇರುತ್ತೆ. ಈ ಕೃಷ್ಣಕುಮಾರ್ ಸಿಂಗ್ ಅಂತ ಒಬ್ರು ರಾಜರಿದ್ರು. ಸೊ ಆ ರಾಜರು ಈ ರಾಜೇಂದ್ರ ಸಿಂಗ್, ರಾಘವೇಂದ್ರ ಸಿಂಗ್ ಜಡೇಜಾ ಅವ್ರಿಗೆ ಕೆಲವು ಹಸುಗಳನ್ನ ಮದ್ವೆಯಲ್ಲಿ ಗಿಫ್ಟ್ ಕೊಟ್ಟಿರ್ತಾರೆ. ಅವ್ರು ಅವಾಗಿಂದ ಬ್ರೀಡಿಂಗ್ ಕಂಟಿನ್ಯೂ ಮಾಡಿರ್ತಾರೆ. ಸುಮಾರು ಒಂದು 60 ವರ್ಷದಿಂದ ಬ್ರೀಡಿಂಗ್ ಅವ್ರು ಮಾಡ್ತಿದ್ದಾರೆ. ಅದ್ರ ಹಳೆ ಪೆಡಿಗ್ರಿ ಒಂದು 100 ವರ್ಷದ ಪೆಡಿಗ್ರಿ, ಇವ್ರೊಂದು 60 ವರ್ಷ ಬ್ರೀಡಿಂಗ್ ಮಾಡಿದ್ದಾರೆ. ಸೊ ಅದೊಂದು 100, 150, 160 ವರ್ಷ ಪೆಡಿಗ್ರಿ ಅವ್ರ ಹತ್ರನೂ ಇದೆ. ಸೊ ಅದೊಂದು ಮನೆತನ. ಇದಲ್ದಿರ ಇವರು ಇನ್ನೊಬ್ಬರ ರಾಜಮನೆತನ ಮಗನ್ಗೆ ಒಂದು ಜಸ್ಡನ್ ಅಂತ ಒಂದು ರಾಜಮನೆತನ ಇದೆ. ಸೊ ಅವರು ಬಂದು ಬ್ರೀಡಿಂಗ್ ಮಾಡ್ಬೇಕಂತ ಆಸಕ್ತಿಯಿಂದ ಸತ್ಯಜಿತ್ ಕಾಚರ್ ಅಂತ. ಸೊ ಅವರು ಇವ್ರ ಹತ್ರ ಹೋಗ್ತಾರೆ, ನಂಗೆ ಹೇಳ್ಕೊಡಿ ಬ್ರೀಡಿಂಗ್ ಹೆಂಗೆ ಅಂತ. ಸೊ ಅವ್ರಿಗೆ ಇವರು ಒಂದಷ್ಟು ಹಸುಗಳನ್ನ ಕೊಡ್ತಾರೆ. ಸೊ ಅವಾಗ ಜಸ್ಡನ್ ಅನ್ನೋ ಮನೆ ಕ್ರಿಯೇಟ್ ಆಗುತ್ತೆ. ಸೊ ಇವ್ರು ಮೂರ್ ಜನ ಅಲ್ದಿರ ಇನ್ನೊಬ್ರು ದಿವಾನ್ ಮಗ ಇನ್ನೊಬ್ರು ಇರ್ತಾರೆ, ಆಚಾರ್ಯ ಘನಶ್ಯಾಮ್ ಮಹಾರಾಜ್ ಅಂತ. ಸೊ ಅವ್ರದ್ದು ಇವತ್ತೂ ಭುವನೇಶ್ವರಿ ಪೀಠ ಅನ್ನೋದು ಒಂದು ಸಂಸ್ಥೆ ಇದೆ. ಸೊ ಅಲ್ಲಿ ಅವರು ಬ್ರೀಡಿಂಗು ಅದು ಇದು ಎಲ್ಲ ಮಾಡ್ತಿರ್ತಾರೆ. ಇವತ್ತು ನಾವು ಏನ್ ಬ್ರೆಜಿಲ್ ಅಲ್ಲಿ ನೋಡ್ತಿದೀವಿ ಹಸಗಳೆಲ್ಲ ಈ ನಾಲ್ಕು ಮನೆತನದಿಂದಾನೇ ಹೋಗಿರುವಂತವು. ಸೊ ಒಬ್ಬೊಬ್ರು ಒಂದೊಂದ್ರ ಮೇಲೆ ಪ್ರೊಫಿಷಿಯಂಟ್ ಆಗಿದ್ದಾರೆ. ಕೆಲವರು ಬರೀ ಹಡ್ಡರ್ ಕೆಚ್ಚಲ್ ಮೇಲೆ ಇಂಪಾರ್ಟೆನ್ಸ್ ಕೊಟ್ಟವರಿದ್ದಾರೆ, ಕೆಲವರು ಅದ್ರದ್ದು ಬ್ಯಾಕ್ ಬೋನು ಮತ್ತೆ ಕೆಚ್ಚಲ್ ಮೇಲೆ ಇಂಪಾರ್ಟೆನ್ಸ್ ಕೊಟ್ಟವರಿದ್ದಾರೆ, ಕೆಲವರು ಓವರ್ ಆಲ್ ಮೇಲೆ ಇಂಪಾರ್ಟೆನ್ಸ್ ಕೊಟ್ಟವರಿದ್ದಾರೆ, ಕೆಲವರು ಬರೀ ಬ್ರೀಡಿಂಗ್ ಮೇಲೆ ಇಂಪಾರ್ಟೆನ್ಸ್ ಕೊಟ್ಟವರಿದ್ದಾರೆ. ಸೊ ಒಂದೊಂದು ಮನೆತನವರು ಒಂದೊಂದ್ರ ಮೇಲೆ ಇದಾರೆ. ಬಟ್ ಎಲ್ಲಾನು ಸೇಮ್ ಬ್ಲಡ್, ಎಲ್ಲಾನು ಬಂದಿರೋದು ಭಾವನಗರ್ ಕೃಷ್ಣಕುಮಾರ್ ಮಹಾರಾಜ ಅವ್ರ ಕಡೆಯಿಂದಾನೇ ಎಲ್ಲ ಹಸನು ಬಂದಿರೋದು ಎಲ್ಲರಿಗೂ.
ಅವ್ರ ಹತ್ರನೇ ತಗೊಬರೋದು ಅಂತ ನೀವು ಹೇಳ್ತೀರಿ.
ಸರ್ ಅವ್ರ ಹತ್ರನೇ ತಗೊಂಬರೋದು ಅಂತಲ್ಲ, ರೈತರ ಹತ್ರನೂ ತಗೊಂಬರ್ಬೋದು. ರೈತ ಯಾವಾಗ ನಾವು ನೋಡಿದಂತ ಹಸ ರೈತ ಕೊಡ್ತಾನ ಅವತ್ತು ರೈತನ ಹತ್ರ ತಗೊಂಬೋದು ಸರ್. ರೈತ ಕೊಡುವಂತ ಹಸ ನಾನು ತಗೊಳ್ಳಲ್ಲ, ನಾನ್ ಕೇಳಿದಂತ ಹಸ ರೈತ ಕೊಡ್ತಾನ ನಾನು ತಗೊಳ್ತೀನಿ. ಅವನ ಹತ್ರ 20 ಹಸ ಇರುತ್ತೆ, 20ರಲ್ಲಿ ನಾನ್ ಕೇಳಿದಂತ ಹಸ ಅವ್ನು ಕೊಡ್ತಾನ, ಖಂಡಿತ ನಾನು ತಗೊಳ್ತೀನಿ.
ಓಕೆ, ನೀವೇ
ಅವ್ನು ಹೇಳಿದ ರೇಟೇ ಕೊಟ್ಟು ತಗೊಳ್ತೀನಿ.
ಅಂದರೆ ಹಾಲು ಕರೆದು ಅದೆಲ್ಲ
ನಾನ್ ನೋಡ್ಬೇಕು, ನನಗೆ ಇಷ್ಟ ಆಗ್ಬೇಕು, ಅವನ ಹತ್ರ ಇರೋ ಹಸ ನನಗೆ ಇಷ್ಟ ಆಗ್ಬೇಕು, ಅವಾಗ್ಲೇ ನಾನು ಅವನ ಹತ್ರ ತಗೊಳ್ಳೋದು.
ಕೊಡ್ತಾರೆ, ಕೊಡಲ್ವ ಸರ್?
ಕೊಡ್ತಾರೆ ಸರ್. ನಾವು ಅಷ್ಟಿಲ್ಲ ಅಂದ್ರೆ ಅವ್ರು ಕೊಡಲ್ಲ ಸರ್. ಯಾಮರ್ಸವ್ರೆ ಜಾಸ್ತಿ ಸರ್, ಹೊರಗಡೆ ಬರೀ ಯಾಮರ್ಸವ್ರೆ ಜಾಸ್ತಿ ಸರ್. ಯಾರನ್ನು ನಿಮ್ಗೆ ತಗೊಳಪ್ಪ ಚೆನ್ನಾಗಿದೆ ಅಂತ, ಯಾರು ಚೆನ್ನಾಗಿದೆ ಅಂತ ಹೇಳಿ ಚೆನ್ನಾಗಿಲ್ದ್ರ ಕೊಡ್ತಾ ಇರ್ತಾರೆ. ನಾನು ಗಾಡಿಗಳಲ್ಲಿ ತರಿಸ್ತಿದ್ದೆ ಸರ್, ಕೆಚ್ಚಲ್ ಬಾವು ಇರ್ತಿತ್ತು, ಪ್ರೊಲ್ಯಾಪ್ಸ್ ಇರ್ತಿತ್ತು, ಅದರಲ್ಲಿ ಕಾಲ್ಬೈ ರೋಗ ಇರ್ತಿತ್ತು, ಲಂಪಿ ಸ್ಕಿನ್ ಇರ್ತಿತ್ತು, ಇಂಥವು ನಾಲ್ಕು ತುಂಬಿಸ್ಬಿಟ್ಟು ಕಳಿಸ್ಬಿಡೋದು. ನಾವಿಲ್ಲೇನು ಸುಮ್ಮನೆ ಕೂತಿದೀವ ಸರ್? ನಾವು ನಮ್ಮ ಹೊಟ್ಟೆ ಪಾಡ್ಗೆ ಅಂತಾನೆ ನಾವು ತಗೊಂಬಂದು ಇಲ್ಲಿ ಸಾಕ್ತಾ ಇರ್ತೀವಿ. ಅದನ್ನೆಲ್ಲ ಇಟ್ಕೊಂಡು ನಾವೇನ್ ಮಾಡೋಣ? ಹಾಲು ಕರೀದೇ ಇರೋಂಥವು, ಟೈಮ್ ಕರೆಕ್ಟಾಗಿ ಲ್ಯಾಕ್ಟೇಷನ್ ಗರ್ಭ ಕಟ್ಟದೇ ಇರೋಂಥವು, ಏನೋ ಅಪರೂಪಕ್ಕೆ ಗರ್ಭ ಕಟ್ಬಿಟ್ಟಿರುತ್ತೆ, ಹೇಳ್ತಾರೆ ಫುಲ್ ಬಾಡಿ ಕನ್ಫರ್ಮೇಶನ್ ಸಖತ್ತಾಗಿದೆ ಎಲ್ಲ ಚೆನ್ನಾಗಿದೆ ಅಂತ ಹೇಳಿ ಕೊಟ್ಬಿಡ್ತಾರೆ. ಏನೋ ಅಪರೂಪಕ್ಕೆ ಗರ್ಭ ಕಟ್ಬಿಟ್ಟಿರುತ್ತೆ, ಅದನ್ನ ಹೆಂಗೋ ಮಾರ್ಕೊಂಡ್ಬಿಡ್ಬೇಕು, ಒಳ್ಳೆ ರೇಟಿಗೆ ಮಾರ್ಕೊಂಡ್ಬಿಡ್ಬೇಕು. ಕಮ್ಮಿ ರೇಟಿಗೆ ಕೊಟ್ಬಿಡ್ತಾರೆ, ಒಂದ್ 60,000 70,000 80,000 ಕೊಟ್ಬಿಡ್ತಾರೆ. ಅದನ್ನ ನಾವ್ ಇಲ್ಲಿ ತಗೊಂಬಂದು ಅದು ಗರ್ಭನೇ ಕಟ್ಟಲ್ಲ ನೆಕ್ಸ್ಟ್ ಟೈಮ್ ಇಂದ ಅಂದ್ರೆ ನಾವು ಕಷ್ಟ ಪಡ್ಬೇಕು. ಅದು ನೋಡಿ, ಪ್ರತಿಯೊಂದು ಹಸನು ವರ್ಷಕ್ಕೊಂದ್ಸರಿ ಗರ್ಭ ಕಟ್ಬೇಕು. ವರ್ಷಕ್ಕೊಂದ್ಸರಿ ಗರ್ಭ ಕಟ್ಲಿಲ್ಲ ಅದು ಒಳ್ಳೆ ಹಸ ಅಲ್ಲ. ಅದು ನೀವು ಬೇರೆ ಇನ್ನೊಬ್ರಿಗೆ ಮಾರ್ಕೊಂಬಿಡಿ.
ಓಕೆ, ಈಗ ನಿಮ್ಮ ಹಸುಗಳು ಎಲ್ಲ ವರ್ಷಕ್ಕೆ ಒಂದೊಂದು.
ವರ್ಷಕ್ಕೊಂದ್ಸರಿ ಖಂಡಿತ ಗರ್ಭ ಕಟ್ಟುತ್ತೆ ಸರ್. ನಂಗೆ 12 months to 16 months cycle ಓಡುತ್ತೆ. ಅಪರೂಪ ಅಂದ್ರೆ 16 ಮಂತ್ಸ್ ವರೆಗೂ ಸ್ಟ್ರೆಚ್ ಆಗುತ್ತೆ, ಇಲ್ಲಾಂದ್ರೆ 12 ಮಂತ್ಸ್ಗೆ ನಂಗೆ ಇದಾಗ್ಬೇಕು, ಇಲ್ಲಾಂದ್ರೆ ನಾನ್ ಸಸ್ಟೈನ್ ಆಗೋದು ಕಷ್ಟ ಇದೆ ಸರ್. ಇಲ್ಲಿ ಎಲ್ಲ ಕರಗಳಿರುತ್ತೆ, I mean ಹಾಲು ಕುಡಿಯಂತ ಕರ ಇರುತ್ತೆ, ಹಾಲು ಬಿಟ್ಟಿರುವಂತ ಕರ ಇರುತ್ತೆ, ಹಾಲು ಬಿಟ್ಟು ಈಫರ್ಸ್ ಆಗಿ ರೆಡಿ ಆಗ್ತಾ ಇರುವಂತ ಕರ ಇರುತ್ತೆ, ಕೆಲವು ಹಸ ಡ್ರೈ ಸ್ಟೇಟ್ ಅಲ್ಲಿ ಇರುವಂತದ್ದು ಇರುತ್ತೆ. ಇದೆರಡು ನನ್ನ ಒಂಗೋಲ್ ಇದು ಸರ್. ಇದು ಆಂಧ್ರ ಅಲ್ಲಿ ಇದು ಬ್ಲಡ್ ಅಲ್ಲೇ ಇರುತ್ತೆ ಸರ್ ಒಂಗೋಲ್ ಅಂತ.
ಓಕೆ,
ಸೊ ಇದಿಲ್ಲ ಅಂದ್ರೆ ಅದು ಡೈರಿನಲ್ಲ ಅಂತಾರೆ. ಸೊ ಅದಕ್ಕೆ ನಾವು ಎರಡು ಒಂಗೋಲ್ ಕಟ್ಟಿದ್ದೀವಿ, ರಾಮ ಭೀಮಾ ಅಂತ.
ಏನು ವಿಶೇಷತೆ ಏನು ಸರ್
Sir, they are the best zebu in the world sir. ಇದು ಬೆಸ್ಟ್ ಅನಿಮಲ್ ಅಂತ ನಾನು ಹೇಳ್ತಿಲ್ಲ ನಿಮ್ಗೆ. They are the best zebu in the world. ಇದಕ್ಕಿಂತ ಬೆಸ್ಟ್ ಝೀಬು ಇಲ್ವೇ ಇಲ್ಲ ಸರ್. ಇದು ಹೆಂಗೆ ಅಂದ್ರೆ ಇದನ್ನ ಬ್ರೆಜಿಲ್ ಅವರು ನೆಲ್ಲೋರೆ ಅಂತ ಕರೀತಾರೆ. ನಾವು ಒಂಗೋಲ್ ಅಂತೀವಿ, ಅವ್ರು ನೆಲ್ಲೋರೆ ಅಂತ ಕರೀತಾರೆ. ABCZ ಅಂತ ಒಂದು ಸಂಸ್ಥೆ ಇದೆ ಬ್ರೆಜಿಲ್ ಅಲ್ಲಿ. ಅವರು ಇವತ್ತು ಬ್ರೆಜಿಲ್ ಎಕನಾಮಿ ಏನಾದ್ರು ಇದೆ ಅಂದ್ರೆ ಅದು ಈ ಜಾತಿ ಮೇಲೆ ಇರೋದು ಸರ್. ಅಲ್ಲಿ ಅವರೆಲ್ಲ ಇದನ್ನ ಬೀಫ್ಗೋಸ್ಕರ ಯೂಸ್ ಮಾಡ್ತಾರೆ. ನಾವು ಇದನ್ನ ಬ್ರೀಡಿಂಗ್ಗೋಸ್ಕರ ಯೂಸ್ ಮಾಡ್ತಿದೀವಿ. ಹೊಲದ ಕೆಲ್ಸಕ್ಕೆ ಬ್ರೀಡಿಂಗ್ ಅಂತ ಯೂಸ್ ಮಾಡ್ತೀವಿ.
ಓಕೆ, ಎರಡು ಮೇಲೆ.
ಎರಡು ಮೇಲೆ ಸರ್. ಫೀಮೇಲ್ ಒಂದಿದೆ, ಗ್ರೇಸಿಂಗ್ ಅಲ್ಲಿ ಹೋಗಿದೆ. ಇನ್ನೊಂದಿತ್ತು, ಪಾಪ ಅವಳು ಸತ್ತೋದ್ಲು. I mean ಹೆಂಗೆ ಅಂದ್ರೆ ಒಂದು ಡಿಸೀಸ್ ಬಂದು ಅವಳಿಗೆ ರೊಮಿನೋ ಡಿಸೀಸ್ ಅಂತ ಬರುತ್ತೆ. ಅಂದ್ರೆ ಅದು ಏನಂತಾರೆ, ಊಟ ತಿನ್ನಕ್ಕಾಗಲ್ಲ. ಸೊ ಅದರಿಂದ ಅದು ಸತ್ತೋಯ್ತು. ಅವಳು ಮಗಳಿದ್ದಾಳೆ. ಸೊ ಟೋಟಲ್ 3 ಹೆಣ್ಣಿದೆ, 2 ಗಂಡಿದೆ.
ಸರ್, ಇನ್ನೇನು ನೋಡ್ಬೋದು?
ಖಂಡಿತ ಬನ್ನಿ ಸರ್, ತೋರಿಸ್ತೀವಿ.